ನಮಃ.
ಶ್ರೀಪತಿಗಳಿಗೆ ಪ್ರತಿ ನಮಸ್ಕಾರಗಳು.
ಮಹಾರಥಿಗಳಿಗೆ ನಮೋ ನಮಃ.
ಪಾರ್ಥಸಾರಥಿಗಳಿಗೆ ನಮಸ್ಕಾರಗಳು.
ಯಾಕೆ ಗೊತ್ತುಂಟ?
ಹ್ಮ್
ಹೀಗೆ ಹೇಳುವುದರ ಪ್ರಬಲವಾದ ಕಾರಣ ಉಂಟು.
ಹ್ಮ್
ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಿ ದಿನಗಳು ಕೆಲವು ಕಳೆಯಿತು.
ಹ್ಮ್ ಹಾ ಹ್ಮ್
ಇಲ್ಲಿಯವರೆಗೆ ರಥಿಕ ರಥಿಕರ ಮುಖಾಮುಖಿಯ ವಿನಃ ಸಾರಥಿಗಳು ಮುಖಾಮುಖಿಯಾಗಿ ರಥ ನಿಲ್ಲಿಸಿಕೊಂಡು ಮಾತನಾಡಿದ ಒಂದು ದಿವಸದ ಘಟನೆಯು ಕುರುಕ್ಷೇತ್ರದಲ್ಲಿ ನಡೆದದ್ದಿಲ್ಲ.
ಹ್ಮ್ ಹಾ ಕುರುಕ್ಷೇತ್ರದಲ್ಲಿ ಇವತ್ತೊಂದು ವಿಶೇಷವಾಗಿ ಇತಿಹಾಸ ಪುಟಗಳಲ್ಲಿ ಸೇರಬೇಕಾದಂತಹ ದಿನ.
ಹ ಹೌದಪ್ಪ.
ಹದಿನಾರು ದಿನದ ಯುದ್ಧ ಮುಗಿದು ಹದಿನೇಳನೇ ದಿನಕ್ಕೆ ಕಾಲಿಟ್ಟವರು ನಾವಿದ್ದೇವೆ.
ಹ ಹ
ಇಂದು ದೈ ದ್ವೈರಥದ ಯುದ್ಧ.
ಹ್ಮ್
ಎಂದಿನಿಂದ ಕರ್ಣ ತನಗೆ ಬೇಕು ಪಾರ್ಥನೊಂದಿಗೆ ದ್ವೈರಥದ ಯುದ್ಧ ಅಂತ ಹಂಬಲಿಸುತ್ತಿದ್ದಂತಹ ಅವನ ನಿರೀಕ್ಷೆ ಪ್ರತೀಕ್ಷೆಗಳಿಗೆ ಇವತ್ತೊಂದು ಸುವರ್ಣ ಅವಕಾಶ ಅಂತ ಭಾವಿಸಿಕೊಳ್ಳಬೇಕು.
ಹ ಹ ಹ್ಮ್ ಖಂಡಿತವಾಗಿ ಹೌದು.
ಕುರುಕ್ಷೇತ್ರದ ರಣಧಾರಣಿಯಲ್ಲಿದ್ದವರು ಮಾತ್ರ ಅಲ್ಲ, ಅಂಬರ ಪಥದಲ್ಲಿ ಬಿಡುಗಣ್ಣರಾದಂಥ ದೇವತೆಗಳೆಲ್ಲ ಇವತ್ತಿನ ಯುದ್ಧವನ್ನು ಕಾಣುವುದಕ್ಕೆ ಬೇಕಾಗಿ ಕಾತುರರಾಗಿ ನಿಂತಿದ್ದಾರೆ.
ಹ ಹ್ಮ್ ಆವಾಗಲೇ ನೀವು ಹೇಳ್ತಾ ಇದ್ದೀರಿ, ಬಂದದ್ದು ಸ್ವಲ್ಪ ಆಯ್ತು, ಸ್ವಲ್ಪ ಆಯ್ತು, ಸ್ವಲ್ಪ ಆಯ್ತು ಅಂತ.
ಹಾ ಯಾವುದು
ಯಾವುದು? ಸುಮನಸರು ಹೂವಿನ ಮಳೆಯನ್ನ ಸುರಿಸಿದ್ದು ಸ್ವಲ್ಪ ಆಯಿತು ಎನ್ನುವ ಹಾಗೆ.
ಅದು ಶುಭ ಲಕ್ಷಣಕ್ಕೆ ಬೇಕಾಗಿ ಆಗಾಗ ಒಂದೊಂದು ಸಾರಿ ಸುರಿಸ್ತಾ ಇರ್ತಾರೆ.
ಹೌದಪ್ಪ.
ಹಾ
ಇವತ್ತು ಶುಭ ಯಾರಿಗೆ ಎನ್ನುವ ಕುತೂಹಲದಲ್ಲಿಯೇ ಉಭಯ ಸೇನೆಯವರಿದ್ದಾರೆ.
ಹಾ
ಏನಯ್ಯ ಶಲ್ಯ ಭೂಪ, ಯಾಕೆ ಗೊತ್ತುಂಟಾ?
ಹ್ಮ್ ಹ್ಮ್
ಹೀಗೆ ಹೇಳುವುದಕ್ಕೂ ಬಲವಾದ ಕಾರಣ ಉಂಟು.
ಅಲ್ಲ, ಕುರುಕ್ಷೇತ್ರದಲ್ಲಿ ನನ್ನನ್ನು ಕಂಡದ್ದಕ್ಕೆ ಆಶ್ಚರ್ಯ ಅಂತ ಹೇಳೋಣವೇ?
ಇಲ್ಲ ಇಲ್ಲಪ್ಪ, ಪ್ರಥಮ ದಿವಸದಿಂದಲೂ ನೀವಿದ್ದೀರಿ.
ಬಂದದ್ದು ಇವತ್ತಲ್ಲ. ಏನಯ್ಯ ಶಲ್ಯಭೂಪ,
ನಿನ್ನಂಗ ಇದೇನಯ್ಯ ಮದನ ರೂಪ.
ವಿಷಯ ಇದ್ರಲ್ಲುಂಟು, ಶಲ್ಯಭೂಪದಲ್ಲಿಲ್ಲ, ಮದನ ರೂಪದಲ್ಲುಂಟು.
ಆ ಆಹಾ ಖಂಡಿತವಾಗಿ ಹೌದು, ಖಂಡಿತ ಮದನ ಪಿತ ನಾನು ಹೌದು.
ನೀನು ಮದನ ತಾತ ಅಲ್ವಾ? ಹಾ ಹ್ಮ್
ಹಾಗಂತ ನೀವು ಮದನ ರೂಪ ಹೌದು. ಯಾಕೆ?
ಹ್ಮ್ ಹಾ
ನೀವು ಮಾತ್ರ ಅಲ್ಲ, ಮದ್ರ ದೇಶದವರೇ ಬಹಳ ಚಂದ ಅಂತೆ.
ಹೌದಪ್ಪ, ಹಾಗಾಗಿ ಪಾಂಡು ಚಕ್ರವರ್ತಿ ನನ್ನ ತಂಗಿಯನ್ನು ಮದುವೆ ಆದದ್ದು.
ಅಷ್ಟಕ್ಕೆ ಮುಗಿಲಿಲ್ಲ, ಪಾಂಡು ಚಕ್ರವರ್ತಿಗಳು ಪ್ರಾಣ ಬಿಟ್ಟದ್ದು ಚಂದ ಇದ್ದದ್ರಿಂದಲೇ ಅಲ್ವಾ?
ಹಾ ಹ್ಮ್ ಹೌದಪ್ಪ.
ಮದ್ರ ದೇಶದವರು ಎಲ್ಲಿಯವರೆಗೆ ಚಂದ ಕೇಳಿದ್ರೆ
ಮದ್ರಕೋ ಮಲಮುಚ್ಚತೆ ಇದ್ದದ್ದನ್ನ ಶಲ್ಯನ ಆಡಳಿತ ಬಂದ ಮೇಲೆ ಮದ್ರ ಕೋಮಲ ಮುಚ್ಚತೆ ಅಂತ ಮಾಡಿ ತೋರಿಸಿದವ.
ಹೌದು. ಹ್ಮ್ ಹ್ಮ್ ಖಂಡಿತವಾಗಿ ಹೌದು.
ಹಾ
ಮದ್ರ ದೇಶವೇ ಸರಿ ಇಲ್ಲ ಎನ್ನುವಾಗೆ ದೇವನು ದೇವತೆಗಳೇ ತಿರಸ್ಕಾರ ಮಾಡಿ ಬಿಟ್ಟದಂತೆ ಮೊದಲು ಮೊದಲು.
ಒಂದು ಕಾಲ ಒಂದು ಕಾಲದಲ್ಲಿ. ಹಾ ಹ್ಮ್ ಹ್ಮ್
ಆಮೇಲೆ ನಿಮ್ಮ ಆಳ್ವಿಕೆಯಲ್ಲಿ, ನಿಮ್ಮ ಅಪ್ಪನ ಆಳ್ವಿಕೆಯಲ್ಲಿಯೂ ಬಹಳಷ್ಟು ಸುಧಾರಿಸಿದ ನಾಡು ಎನ್ನುವಾಗೆ ಕೇಳಿದ್ದೇವೆ.
ಋತಾಯನನ ಮಗನಾಗಿ ಆರ್ತಾಯಿನಿಯಾಗಿ ಲೋಕಮುಖದಲ್ಲಿ ವಿಶೇಷವಾಗಿ ಸ್ಥಾಪಿಸಬೇಕೆನ್ನುವಂಥ ಉದ್ದೇಶದಿಂದ.
ಖಂಡಿತವಾಗಿ ಹೌದು.
ಹಾ
ಆದ್ರೆ ಯೋಚನೆ ಮಾಡಬೇಕಾದದ್ದೇನು?
ಹಾ
ಋತಾಯನ ಪುತ್ರರಾದಂತಹ ಆರ್ಥಾಯನಿಗಳಾದ ಶಲ್ಯಭೂಪತಿಗಳು ಇವತ್ತು ನಮ್ಮ ನಿರೀಕ್ಷೆಯಂತೆ ಬರಲಿಲ್ಲಲ್ಲ.
ಹಾ ನಿಮ್ಮ ನಿರೀಕ್ಷೆ ಹೇಗಿತ್ತು?
ಯಾಕೆ ಗೊತ್ತುಂಟ?
ಹ್ಮ್ ಹ್ಮ್
ಶಲ್ಯ ಶಲ್ಯ ಎಂದ್ರ ಅರ್ಥ ಶಾಲು ಎನ್ನುವಾಗೆ ಒಂದರ್ಥ, ಅದು ಮತ್ತೊಂದು ಅರ್ಥ ಉಂಟು.
ಮುಳ್ಳು ಎನ್ನುವುದು ಮತ್ತೂ ಒಂದು ಅರ್ಥ ಉಂಟು. ಹೌದು.
ಆದ್ರೆ ಶಾಲು ಎನ್ನುವುದು ಹೆಗಲಲ್ಲಿದ್ದರೆ ಬಹಳ ಚಂದ ಅಲ್ವಾ?
ಹ್ಮ್ ಹೌದು ಹೌದು.
ಹೆಗಲನ್ನ ಹೊರತು ಪಡಿಸಿದರೆ, ತಲೆಗೆ ಕಟ್ಟಿದರೆ ಮುಂಡಾಸು, ಅದಕ್ಕೂ ಒಂದು ಯೋಗ್ಯತೆ ಉಂಟು.
ಹ್ಮ್ ಮುಂಡಾಸು. ಹೌದು.
ಮುಂಡಾಸು ಶಾಲು ಇದೆರಡನ್ನ ಹೊರತು ಪಡಿಸಿದರೆ ಇನ್ನು ಮಾನ ಸಂರಕ್ಷಣೆಗಾಗಿಯೂ ಬಳಸಿಕೊಂಡರೆ ತಪ್ಪಲ್ಲ, ಅದು ಇರಬೇಕಾದದ್ದು
ಹ್ಮ್ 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 ಸೆರಗಿನೋಪಾದಿಯಲ್ಲಿ ಹೊದ್ದುಕೊಳ್ಳಲಬಹುದು.
ಉಂಟು.
ಹಾ
ಆ ಮೂರನ್ನೂ ಬಿಟ್ಟು ಕಾಲನ್ನು ಒರೆಸುವುದಕ್ಕೆ ಹಾಕಿದರೆ ಎಷ್ಟರ ಮಟ್ಟಿಗೆ ಒಳ್ಳೇದು ಹೇಳಿ?
ಬಿಟ್ಟು ಅದು ಕಾಲತ್ರ ಹೋಗುವಾಗ ಅದು ಮುಳ್ಳಾಗ್ತದೆ, ಶಲ್ಯ ಆಗಿರುವುದಿಲ್ಲ.
ಹೌದು.
ಹಾಗಾಗಿ ಆಗ್ತದೆ.
ಹ್ಮ್
ಇವತ್ತು ನಿಮ್ಮ ಪರಿಸ್ಥಿತಿ ಹಾಗೆ ಆಯ್ತಲ್ಲ ಎನ್ನುವಂತ ಬೇಸರ.
ಯಾಕೆ ನನಗೆ ಉಳಿದವ್ರ ಮಾತಾದ್ರೆ ಪಕ್ಕನೆ ಅರ್ಥ ಆಗ್ತದೆ, ನನಗೆ ನಿನ್ನ ಮಾತು ಸ್ವಲ್ಪ ಅರ್ಥ ಆಗುವುದೇ ಕಷ್ಟ.
ಭೂನಾಥರು ನೀವು. ಹ ಹ್ಮ್ ಹೌದಾ?
ಒಂದು ಜಾತಿ ಕಬ್ಬಿಣದ ಕಡಲೆ ತಿಂದಾಗೆ ಯಾವ ನೆಲೆಯಿಂದ ನೀನು ಮಾತಿಗೆ ತೊಡಗತೀಯ ಅನ್ನೋದು ನಮ್ಗೆ ಅರ್ಥ ಆಗುವುದ್ರೊಳಗೆ ನೀನ್ ನೆಲೆ ತಪ್ಪಿಸ್ತೀಯ.
ಅರ್ಥ ಆಗುವುದೇ ಕಷ್ಟ. ಹಾ, ಈಗ ಅರ್ಥ ಆಗುವುದೇ ಇಲ್ವಾ, ಅರ್ಥ ಆಗಿಯೂ ಆಗದೇ ಇದ್ದವರ ಹಾಗೆ ಮತ್ತೇನು ಹೇಳುವುದಂತ ಯೋಚನೆ ಮಾಡುವುದಿಂತ ಏನೋ ಗೊತ್ತಾಗುದಿಲ್ಲ.
ಅಲ್ಲಲ್ಲ, ನಿನ್ನ ಮಾತಿಗೆ ಏನು ಹೇಳುದು ಅಂತ ಯೋಚನೆ ಮಾಡುವಾಗ ನೆಲೆ ತಪ್ಪಿಸ್ತೀಯ ನೀನು ಅಂತ.
ಯಾಕೆ ತಪ್ಪುವ ಕಾರ್ಯ ನಿಮ್ಮಿಂದ ಆದ್ದರಿಂದ ನೀವು ತಪ್ಪಿ ಹೋಗಬೇಕಾದ ಪ್ರಮೇಯ ಬರ್ತದೆ ಅಲ್ಲಿ.
ಹಾ ಹ್ಮ್ ಏನು ತಪ್ಪಿದ್ದೇನೆ ಕೃಷ್ಣ?
ಇಲ್ಲಿಯವರೆಗೆ ಯಾರೂ ನಿಮ್ಮನ್ನು ನಿಲ್ಲಿಸಿಕೊಂಡು ಏನಯ್ಯ ಶಲ್ಯಭೂಪತಿಗಳೇನುವಾಗಿ ಹೇಳಿದ್ದಿಲ್ಲ. ಇವತ್ತು ಹೇಳಬೇಕು ಯಾಕೆ?
ಹ್ಮ್
ಹತ್ತು ದಿವಸಗಳ ಪರ್ಯಂತರ ಸೇನಾಧಿಪತಿ ಪಟ್ಟವನ್ನು ಸ್ವೀಕರಿಸಿ ಆಡಿದ ಮಾತಿನಂತೆ ಉಳಿಸಿಕೊಂಡವರು ಆಚಾರ್ಯ ಭೀಷ್ಮರು ಅಲ್ವಾ?
ಹಾ ಹ್ಮ್ ಹ್ಮ್
ಅವರ ಸೇನಾಧಿಪತ್ಯ ಕುರುಕುಲದ ಪಿತಾಮಹರು, ಅವರೇ ಬರಬೇಕಾದದ್ದು.
ಹೌದು. ಹ್ಮ್
ಅವರದ್ದು ಮುಗಿದ ಬಳಿಕ ಬರಬೇಕಾದದ್ದು ಯಾರು ಕೇಳಿದ್ರೆ ಆಚಾರ್ಯ ದ್ರೋಣರಿಗೆ ಅದನ್ನು ಒಪ್ಪಿಸಿದ್ರು.
ಹ್ಮ್
ಅದು ನಾವು ಒಪ್ಪಲೇಬೇಕು.
ಹೌದು.
ಯಾಕೆ?
ಹ್ಮ್
ಶ್ರೇಷ್ಠರು, ಬ್ರಾಹ್ಮಣರು, ಹಿರಿಯವರು, ಉಭಯ ಕುಲಕ್ಕೂ ವಿದ್ಯೆಯನ್ನ ದಾರಿ ಎಳೆದವರು, ಅವರು ಬಂದದ್ದು ಸರಿ ಉಂಟು.
ಹ್ಮ್ ಹಾ ಹ್ಮ್
ಅವರಿಬ್ಬರನ್ನ ಹೊರತು ಪಡಿಸಿದರೆ ಅಲ್ಲಿ ಜ್ಯೇಷ್ಠತೆ ಕಾಣಬೇಕಾದದ್ದು ನಿಮ್ಮಲ್ಲಿ.
ಹ್ಮ್ ಹೌದು.
ಅದರಲ್ಲಿಯೂ ಒಂದು ನಾಡಿನ ಧೀಶರಾಗಿ ವಿಜೃಂಭಿಸಿದವರು ನೀವು, ಮಹಾರಥಿಗಳ ಸ್ಥಾನದಲ್ಲಿ ನಿಲ್ಲುವವರು ನೀವು.
ಹ್ಮ್ ಹ್ಮ್ ಜ್ಯೇಷ್ಠತೆಗೆ ವರಿಷ್ಠತೆಗೆ ಈ ಕಾಲದಲ್ಲಿ ನಮಗೆ ತೊಂದರೆ ಆಗಲಿಲ್ಲ.
ಇಲ್ಲಪ್ಪ.
ಈಗ ಹುಡುಗರ ಮಕ್ಕಳಿಗೆ ಅವಕಾಶ ಕೊಡುವಂತ ನಾನೇ ಕರ್ಣನಿಗೆ ಅವಕಾಶ ಬಿಟ್ಟು ಕೊಟ್ಟದ್ದು.
ಹಾ
ದ್ರೋಣಾಚಾರ್ಯರ ಸೇನಾಧಿಪತ್ಯದ ನಂತರದಲ್ಲಿ ಕೇಳಿ ರೈ ಮಾದ್ರೇಶ ಮುಖ್ಯರು ಯಾರು ನಮ್ಮಯ ಸೇನೆಗಧಿಪರ ಪೀಠ ಯಾರಿಗೆ ಕೊಡುವುದು ಅಂತ ಹೇಳಿದಾಗ ಒಂದು ಸಂಕಷ್ಟ ಆಗ್ತದ ಇಲ್ವಾ?
ಹ್ಮ್ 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 ಆಗ್ತದೆ ಆಗ್ತದೆ.
ನನಗೆ ಕೊಡುವಂತ ಹೇಳಲಿಕ್ಕೆ ಆಗ್ತದ ಅಲ್ವಾ?
ಹೌದು, ಆಗುದಿಲ್ಲ ಆಗುದಿಲ್ಲ ಆಗುದಿಲ್ಲ.
ನಾವೇ ಮತ್ತೊಬ್ಬರನ್ನ ಸೂಚಿಸಬೇಕಾಗ್ತದೆ.
ಬಹಳ ಒಳ್ಳೆಯದದು.
ಹಾ
ನಾವು ಮತ್ತೊಬ್ಬರನ್ನ ಸೂಚಿಸಿ ಅವರಿಗೆ ಅವಕಾಶ ಕೊಟ್ಟರೆ ಬಹಳ ಒಳ್ಳೆಯದು.
ಹೌದು.
ಯಾಕೆ?
ಹ್ಮ್
ಭೂಪತಿಗಳು ಬೆಳೆಯುವವರಿಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ ಎನ್ನುವ ಹಾಗೆ ಅಲ್ವಾ?
ಸರಿ. ಹೌದು.
ಅವಕಾಶ ಕೊಟ್ಟವರೇ ಅವಕಾಶ ಪಡೆದವನ ಕೈ ಕೆಳಗೆ ಕೆಲಸ ಮಾಡುವುದು ಎಷ್ಟರ ಸರಿ ಹೇಳಿ?
ಹ್ಮ್ ಯಾವುದು ಕೈ ಕೆಳಗೆ?
ನೀವು ಅವರಿಗೆ ಸೇನಾಧಿಪತಿ ಪೀಠವನ್ನು ಕೊಟ್ಟರೆ ತಪ್ಪಲ್ಲ ಬಿಡಿ.
ಹ್ಮ್
ಸೇನಾಧಿಪತಿ ಪೀಠವನ್ನ ಕೊಟ್ಟಂತ ನೀವು ಹೋರಾಟ ಮಾಡಬೇಕಾದ ತದ್ರೀತಿಯಲ್ಲಿ ಒಬ್ಬ ಯೋಧನಾಗಿ ಬಂದು ಹೋರಾಟ ಮಾಡಿದ್ರೆ ನಮ್ಮದು ಆಕ್ಷೇಪವೇ ಇಲ್ಲ, ನೀವು ಸರಿ ಉಂಟು ಮಾಡುವುದೆನ್ನುವ ಹಾಗೆ.
ಹ್ಮ್ ಹಾ ಹ್ಮ್ ಹ್ಮ್
ಅದನ್ನ ಹೊರತು ಪಡಿಸಿ ನೀವು ಮಾಡಿದ್ದೇನು?
ಹ್ಮ್
ಭೂನಾಥನಾದ ನಿಮಗೆ ಸಾರಥಿ ತನವಿದು ಹೀನ ವೃತ್ತಿಗಳ್ಯಾಕಯ್ಯ?
ಹ್ಮ್ ಹ್ಮ್ ಈಗ ನಿನ್ನ ಕಣ್ಣು ಬಿದ್ದದ್ದು ನಮ್ಮ ಸಾರಥಿತನದ ಮೇಲೆ.
ಖಂಡಿತವಾಗಿ ಹೌದು.
ಸಂತೋಷ.
ನೀವು ಮಹಾರಥಿಗಳಾಗಿ ಬರಬೇಕಾದ ನೀವು ಒಬ್ಬ ಕರ್ಣನಿಗೆ ಸಾರಥ್ಯವನ್ನು ವಹಿಸಿಕೊಂಡು ಬಂದಿದ್ದೀರಲ್ಲ, ಇದು ನಿಮಗೆ ಸರಿ ಅಂತ ಕೇಳುವುದು ನಾನು.
ಹ್ಮ್ ಹ್ಮ್ ಕರ್ಣನ ಬಂಡಿಯನ್ನು ನಾನು ಹೊಡೆಯುವುದು ನನಗೆ ಸಂತೋಷ ಆಯ್ತು ಕೃಷ್ಣ.
ಇದು ಸರಿಯಾದುಂಟು ಅಂತ. ಯಾಕೆ?
ನಿನ್ನ ಕಣ್ಣು ನನ್ನ ಕಾರ್ಯದ ಮೇಲೆ ಬಿತ್ತಲ್ಲ, ನನ್ನ ಕರ್ಮದ ಮೇಲೆ ಬಿತ್ತು.
ಹ್ಮ್ ಹೌದು ಹೌದು. ಯಾಕೆ ಗೊತ್ತುಂಟಾ?
ಹಾ
ನಿಮ್ಮ ಮೇಲೆ ಕಣ್ಣು ಮೊದಲೇ ಉಂಟು ನಮಗೆ. ನೀವು ಏನು, ಹೇಗೆ, ನಿಮ್ಮ ಯೋಗ್ಯತೆ ಎಷ್ಟು, ಏನು ಎನ್ನುವ ಹಾಗೆ.
ಹಾಗಾದ್ರೆ ಮೊದಲು ಕಣ್ಣು ಬಿದ್ದದ್ದು ನಮ್ಮ ಕಾರ್ಯದ ಮೇಲೆ.
ಹಾ ಹೌದು. ಆಮೇಲೆ ಕಣ್ಣು ಬಿದ್ದದ್ದು ಕಾರ್ಯದ ಮೇಲೆ.
ಹೌದು.
ಮದ್ರದೇಶದ ಶಲ್ಯಭೂಪತಿಗಳ ಯೋಗ್ಯತೆ ಅರ್ಹತೆ ಎಷ್ಟು ಏನನ್ನೋದು ಮೊದಲೇ ಗೊತ್ತಿದ್ದರಿಂದ.
ನಿನ್ನ ಕಣ್ಣು ಬಿದ್ದವರು ಯಾರೂ ಉಳಿಲಿಲ್ಲ ಕೃಷ್ಣ, ಎಲ್ಲ ದಿವಂಗತರೇ.
ಹ್ಮ್ ಹ್ಮ್
ಆದ್ರಿಂದ ನಿನ್ನ ಕಣ್ಣು ನನ್ನ ಮೇಲೆ ಬೀಳದೆ ನನ್ನ ಕರ್ಮದ ಮೇಲೆ ಬಿತ್ತಲ್ಲ, ನನ್ನ ಕರ್ಮಭಂಗವಾಗ್ತದೆ ಎನ್ನುವುದು ಸ್ಪಷ್ಟ
ಹ್ಮ್ ಆ ಕರ್ಮ ಧರ್ಮಕ್ಕೆ ವಿರೋಧವಾದ್ರೆ ಭಂಗ ಆಗುವುದೇ ಅದು
ಅಲ್ವಾ? ಆದ್ರೆ ಈಗ ನೀನಾಡುತ್ತಿರುವಂತಹ ಮಾತು ಸಾರಥ್ಯತನವನ್ನು ಮಾಡುವುದು ಹೀನವಲ್ವೇ?
ಹಾ ಹ್ಮ್ ಹೌದು. ಕರ್ಣನ ಬಂಡಿಯನ್ನು.
ಕರ್ಣನ ಬಂಡಿಯನ್ನು ಸಾರಥ್ಯವೇ ಹೀನ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹೌದು. ಅದೇ ಹೀನಾದ್ರೆ ನಾನು ಯಾಕೆ ಸಾರಥ್ಯ ಮಾಡಬೇಕಾಗಿತ್ತು? ಹ್ಮ್
ಸೂರ್ಯನಿಗೆ ಅರುಣನೇ ಸಾರಥಿ, ದೇವೇಂದ್ರನಿಗೆ ಮಾತಲಿಯೇ ಸಾರಥಿ, ಕಟ್ವಾಂಗ ನಾಮಕನಾದಂಥ ದಶರಥನಿಗೆ ಮಂತ್ರಿ ಸುಮಂತ್ರನೇ ಸಾರಥಿ, ನೀನು ಪಾರ್ಥ ಸಾರಥಿ.
ಹೌದು. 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 ಹೌದು.
ಸುಭದ್ರಾ ಕಲ್ಯಾಣದ ಸಂದರ್ಭದಲ್ಲಿ ಪಾರ್ಥನಿಗೆ ನಿನ್ನ ತಂಗಿಯಾದಂಥ ಸುಭದ್ರೆ ಸಾರಥಿ, ಪಾಂಡು ಚಕ್ರವರ್ತಿಗೆ ನಾನು ಸಾರಥಿ.
ಹ್ಮ್ ಸಾರಥಿ. ಹ್ಮ್
ಇವತ್ತು ಪಾರ್ಥನಿಗೆ ನೀನು ಸಾರಥ್ಯವನ್ನು ಮಾಡ್ತಾ ಇದ್ದೀಯ ಎಂಬಲ್ಲಿಗೆ ನಾನು ಕರ್ಣನಿಗೆ ಮಾಡಿದ್ರೆ ಸಾರಥ್ಯತನ ಹೀನವಾಗುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹಾ ಹೀ ಅಲ್ಲ, ಹೀನವೇ ಅದು.
ಯಾಕೆ ಹೀನ?
ಹೀನ ಯಾಕೆ ಕೇಳಿದ್ರೆ ಕರ್ಣನ ಹಾಗೂ ಪಾರ್ಥನ ಯೋಗ್ಯತೆಯನ್ನು ತಿಳಿಬೇಕು.
ಹಾ ಹಾ
ಕರ್ಣ ಹೇಗೆ, ಪಾರ್ಥ ಏನೇನು ಹಾಗೆ.
ನಿನಗೆ ತಿಳಿದದ್ದು ಕಡಿಮೆ ಆಯಿತು ಅಂತ ಭಾವಿಸಿಕೊಳ್ತೇನೆ, ಹೇಳ್ತೇನೆ ನಾನು.
ಅಲ್ಲ, ಹೆಚ್ಚು ಏನು ಅಂತ ಹೇಳಿ.
ಈಗ ಪಾಂಡವರಲ್ಲಿ ಅರ್ಜುನ ನಾಮಕನನ್ನ ರಥವನ್ನ ಏರಿ ಕುಳಿತುಕೊಂಡು ನೀನು ಸಾರಥ್ಯವನ್ನ ಮಾಡುವುದು ತಪ್ಪಿಲ್ಲ ಅಂತಾದ್ರೆ ನಾನು ಕರ್ಣನ ರಥವನ್ನೇರಿ ಸಾರಥ್ಯ ಮಾಡಿದ್ರೆ ತಪ್ಪಲ್ಲ.
ಹ್ಮ್ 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 ಅದು ಯಾಕಾದ್ರೆ ಹ್ಮ್ ಹ್ಮ್ ಹೌದು.
ಯಾಕೆ ಗೊತ್ತಾ? ಇಂದು ದ್ವೈರಥ ಯುದ್ಧ. ದ್ವೈರಥ ಯುದ್ಧದ ನಿಯಮಾವಳಿಗಳನ್ನು ನೀನು ಅರ್ಥವಿಸಿಕೊಂಡವ.
ಹೌದು.
ರಥಿಕನಿಗಿಂತ ಸಾರಥಿಯ ಯೋಗ್ಯತೆ ಹೆಚ್ಚಿರಬೇಕು ಎನ್ನುವುದು ನಿನಗೆ ಅರ್ಥವಾಗ್ತದ ಇಲ್ವಾ?
ಹೌದಪ್ಪ, ಹೌದು.
ಹೌದಾ?
ಹೌದು.
ಈಗ ಪಾರ್ಥನಿಗೆ ಯೋಗ್ಯತೆ ಹೆಚ್ಚ, ಕೃಷ್ಣನಿಗೆ ಯೋಗ್ಯತೆ ಹೆಚ್ಚ?
ಅದು ಕೃಷ್ಣ ಪಾರ್ಥರು ಸಮ್ಮುಖದಲ್ಲಿ ಸರಿಯಾಗಿ ಯೋಚನೆ ಮಾಡಿದ್ರೆ ಉಳಿದವರು ತಿಳಿದದ್ದು ನರನಾರಾಯಣರು ಎನ್ನುವ ಹಾಗೆ.
ಹಾ
ಹೌದಾ?
ಹೌದು.
ಈಗ ಲೋಕಮುಖದಲ್ಲಿ ತನ್ನನ್ನು ದೇವ ಎನ್ನುವಾಗಿ ಗುರುತಿಸಿದ್ದರಿಂದ ಅರ್ಜುನನಿಗಿಂತ ನನ್ನ ಯೋಗ್ಯತೆ ಹೆಚ್ಚು.
ಹಾ ಹೌದಾ? ಈಗ ಹಾಗಾದ್ರೆ ಅರ್ಜುನನಿಗೆ ನೀನು ಸಾರಥ್ಯ ಮಾಡುವಾಗ ಈಗ ನನಗಿಂತ ಕರ್ಣ ಕೆಳಗಿನವನೇ ಆದ್ರೆ ನಾನು ಅವನಿಗೆ ಸಾರಥ್ಯ ಮಾಡಿದ್ರೆ ತಪ್ಪಿಲ್ಲ
ಹೌದು. ಈಗ ನನ್ನನ್ನು ದೇವ ಅಂತ ನೀವು ಒಪ್ತೀರಾ?
ಅಲ್ಲ? ನೋಡೋಣ, ಸಂದರ್ಭ ಬಂದ್ರೆ ನಾನು ಹೇಳ್ತೇನೆ.
ಹೌದಾ?
ಈಗ ನಾನು ಯೋಗ್ಯತೆ ಮಾತ್ರ ಮಾತಾಡುವುದು.
ಸರಿ.
ಜೊತೆಗೆ ನೀನು ಒಬ್ಬ ಸಾಮಾನ್ಯ ಸೈನಿಕನಿಗೆ ಸಾರಥಿ, ನಾನು ಹಾಗಲ್ಲ, ಸೇನಾಧಿಪತಿಗೆ ಸಾರಥಿ.
ಹ್ಮ್ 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 ಅದು ಇವಾಗ ಗೊತ್ತದ ನಿಮಗೆ?
ಹೌದಾ? ಅಲ್ಲಲ್ಲ, ಇವಾಗ ಗೊತ್ತಾದದ್ದಲ್ಲ.
ಹ್ಮ್
ಇವಾಗ ನೀ ನೀ ಹೇಳುದಂತದ್ದು ಇವಾಗ ಗೊತ್ತಾದ ಕೇಳಿದ್ರೆ ಮೊದಲು ಜಗಳ ಆಯ್ತು ಅಂತ ಹೇಳುದಲ್ವಾ?
ಅಲ್ಲ, ಈಗ ಅಲ್ಲ ಅಲ್ಲ ಯಾಕೆ ಗೊತ್ತುಂಟಾ?
ಅದು ನನ್ನ ಬಾಯಲ್ಲಿ ಕೇಳಬೇಕು ಅಂತ ನೀ ಹೇಳುದಾ? ಹಾ
ಈಗ ನೀವು ಇದೇ ಯೋಚನೆ ಮಾಡೋದಾದ್ರೆ ಈಗ ಸುಯೋಧನ ಬಂದು ನಿಮ್ಮಲ್ಲಿ ದ್ವೈರಥ ಯುದ್ಧ ಅಂತ ಹೇಳಲಿಲ್ವಾ?
ಹ್ಮ್ ಹೇಳಿದ್ದಾನೆ, ಹೇಳಿದ್ದಾನೆ.
ಕರ್ಣ ಸಾರಥ್ಯ ಅಂತ ಹೇಳಲಿಲ್ವಾ? ಯಾಕೆ ನೀವು ಆಗುದಿಲ್ಲ, ನಾನು ಅವನಿಗೆ ಯಾಕೆ ಸಾರಥ್ಯ ಮಾಡಬೇಕು ಅಂತ ನೀವ್ಯಾಕೆ?
ಆ ಪುಣ್ಯಾತ್ಮ ರಾತ್ರಿ ಇಡೀ ನಮಗೊಂದು ನಿದ್ದೆ ಮಾಡ್ಲಿಕ್ಕೆ ಬಿಡದೆ ಕಾಲು ಹಿಡ್ಕೊಂಡು ಕೂತದ್ರಿಂದ ನಾವು ಇಷ್ಟೊತ್ತಿಗೆ ಎದ್ದು ಬರ್ಬೇಕಾಯ್ತು.
ಅಲ್ಲ ಅಲ್ಲ
ನೀವೊಂದು ಸಾರಥ್ಯ ಮಾಡದೇ ಇದ್ರೆ ಆಗುದಿಲ್ಲಂತೆ, ಅದು ಗುಟ್ಟು ಬೇರೆ ಉಂಟು, ನಿನ್ನ ಹತ್ರ ಹೇಳುದಿಲ್ಲ ನಾನು.
ಹ್ಮ್ ಅಲ್ಲ, ಅದು ನೇರ ಒಪ್ಲಿಲ್ಲ.
ಅಲ್ಲ ಯಾಕೆ ಅಂತ ಅಲ್ಲ, ನೇರ ಅಲ್ಲ, ನೀನ್ ನೀನು ಬಾಯಿ ಬಿಡಿಸ್ಲಿಕ್ಕೆ ಬಂದದ್ದಂತ ನನಗೆ ಅರ್ಥ ಆಗ್ತದೆ ಕೃಷ್ಣ.
ಅಲ್ಲ ಒಪ್ಲಿ ಅಲ್ಲ ಒಪ್ಲಿಲ್ಲ ಅಂತ. ಹಾ, ಬಿಟ್ರೆ ಒಳ್ಳೇದಿತ್ತು ಅಂತ.
ನೀನು ನೀನು ಎಣಿಸಿದಷ್ಟು ಸುಲಭದಲ್ಲ ಈ ಈ ಶಲ್ಯ ಬಾಯಿ ಬಿಡುವುದಿಲ್ಲ. ನೀ ಹಾಗೆಲ್ಲ ಯೋಚನೆ ಮಾಡಬೇಡ.
ಬಿಟ್ಟಿದ್ರೆ ಬಹಳ ಒಳ್ಳೇದು.
ಅಲ್ಲಲ್ಲ, ನೀನು ಬಿಡಿಸ್ಬೇಕು ಅಂತ ಬಂದವ, ನಾನು ಬಿಡಿಸುವುದಿಲ್ಲ ಅಂತ ಬಂದವ.
ಹ್ಮ್ ಹಾ ಹ್ಮ್ ಯಾರು ಕರ್ಣನನ್ನಯ್ಯ?
ನೀನು ಉಳಿಸುವುದಕ್ಕಾಗಿ ಬಂದವ, ನಾನು ಅಳಿಸುವುದಕ್ಕಾಗಿ ಬಂದವ. ಆ ಅಲ್ಲಲ್ಲ, ನೋಡೋಣ ಭವಿಷ್ಯ.
ಆಹಾ,
ನೀನೀಗ ಕುರುಸೇನೆಯನ್ನು ಅಳಿಸುವುದಕ್ಕೆ ಬೇಕಾಗಿ ಆಚೆ ಇದ್ದದ್ದಲ್ವಾ?
ಅದೇ ಹೌದು.
ನಾನು ಕುರುಸೇನೆಯನ್ನು ಉಳಿಸುವುದಕ್ಕೆ ಬಂದದ್ದಲ್ವಾ?
ಈಗ ಭವಿಷ್ಯತ್ತನ ಕುರಿತು ನೀವು ಯೋಚನೆ ಮಾಡುವುದಾದ್ರೆ ಭವಿಷ್ಯತ್ತಿನಲ್ಲಿ ತಾನು ಕೃಷ್ಣ ಏನು ಮಾಡಬೇಕೆನ್ನುವ ಹಾಗೆ ಸಂಕಲ್ಪ ಮಾಡಿದ್ರೆ, ಹೇ ಕೃಷ್ಣ ಸಂಕಲ್ಪವನ್ನು ತಡೆಯುವುದಕ್ಕೆ ಯಾರಿಂದಲೂ ಆಗುದಿಲ್ಲ ಅಂತ ಲೋಕ ತಿಳಿದ ಸತ್ಯ ತಾನೆ?
ಹ್ಮ್ ಹ್ಮ್ ದೇವ್ರೆ, ಸಾರಥಿ ಇರುವ ರಥಿಕನಿರುವ ಕಾಲಕ್ಕೆ ಸಾರಥಿ ಕೈಗೆ ಆಯುಧ ಬಂತು ಅಂತಾದ್ರೆ ಅದು ರಥಿಕನನ್ನು ಅವಮಾನ ಮಾಡಿದ ಹಾಗೆ ಹೌದಾ ಅಲ್ವಾ?
ಹಾ ಹ್ಮ್ ಹ್ಮ್ ಅದೇ ಹೇಗೆ?
ಇದು ಯಾಕೆ ಕೇಳಿದ್ರೆ, ಅಲ್ಲ, ಅವ ಬಾಣ ಬಿಡುವುದಕ್ಕಾಗಿ ಇದ್ದವ, ಸಾರಥಿಯಾದವ ರಥ ನಡೆಸುವುದಕ್ಕೆ ಬೇಕಾಗಿದ್ದವ.
ಅಲ್ಲ, ಅದು ಹೇಗೆ ಅಂತ? ಹ್ಮ್ ಹ್ಮ್
ರಥ ನಡೆಸಬೇಕಾದವನ ಕೈಗೆ ಆಯುಧ ಬಂತು ಅಂತಾದ್ರೆ ಪರ್ಯಾಯವಾಗಿ ರಥಿಕನನ್ನು ಅವಮಾನ ಮಾಡಿದಾಗ ಆಗುದಿಲ್ವಾ?
ಹ್ಮ್ ಅಲ್ಲ, ಅದು ಹೇಗೆ ಅಂತ?
ಅಲ್ಲ, ಹೇಗೆ ಕೇಳಿದ್ರೆ?
ಈಗ ಸಾರಥಿಯ ಕೈಗೆ ಆಯುಧ ಬಂದದ್ದು ಯಾಕಂತ ಗೊತ್ತುಂಟಲ್ಲ ನಿಮಗೆ?
ಹಾ, ಅಲ್ಲ, ಆಯುಧ ಬಂದದ್ದು ಯಾಕು ಅಂತ ಗೊತ್ತುಂಟು, ಆಯುಧ ಹಿಡಿದದ್ದು ಯಾಕು ಅಂತ ಗೊತ್ತುಂಟು. ವಿಸದ ಪೀಠ ಚಕ್ರ ಮಹೇಶ ವೈವಸ್ವತರ ಮುಸುಕಿದರು ಬಿಡೆ ವಿಷಯದಲ್ಲ ಸಾರಥಿಯಾಗಿ ನೀನು ಆಯುಧ ಹಿಡಿದದ್ದು ಸತ್ಯವ ಸುಳ್ಳ?
ಆ ಹ್ಮ್ ಅದು ನಾನು ಯಾರಿಗಾಗಿ ಹಿಡಿದದ್ದು? ಅಲ್ಲ, ಯಾರಿಗಾಗಿ ಹಿಡಿದದ್ದು?
ಯಾರಿಗಾಗಿ ಯಾರಿಗಾಗಿ ಹಿಡ್ದದ್ದು ಬೇಡ, ಹಿಡ್ದದ್ದು ಹೌದಾ?
ಈಗ
ಹಾ,
ಬಾಣನ ಮನೆಯ ಬಾಗಿಲನ್ನ ಕಾದೆ, ಬಲಿಯ ಮನೆಯ ಬಾಗಿಲನ್ನ ಕಾದ ಎನ್ನುವಲ್ಲಿಗೆ ಹರಿಯನ್ನು ನೀನು ಅವಮಾನ ಮಾಡ್ತೀಯಾ?
ಹ್ಮ್, ಇಲ್ಲ ಇಲ್ಲ.
ಇಲ್ಲಲ್ವಾ? ಯಾಕೆ ಕಾದವ?
ಹಾ, ಹ್ಮ್ ಹ್ಮ್,
ಭಕ್ತನಿಗೋಸ್ಕರ ಕಾದ. ಇಲ್ಲಿಯೂ ಹಾಗೆ ಕೃಷ್ಣ ಧರಿಸಿದರ ಸಂಕಲ್ಪ ಏನೇನು ಆಗ ಅದರ ಮರ್ಮತೆಯು ತಿಳಿದರೆ ಕೃಷ್ಣನ ಆಕ್ಷೇಪ ಮಾಡ್ಲಿಕ್ಕೆ ಹೋಗುದಿಲ್ಲ ನೀವು.
ಹಾ. ಈಗ ಕೃಷ್ಣನ ಮರ್ಮವನ್ನೆಲ್ಲ ತಿಳಿದದ್ದಂತ ನಾವು ಹೇಳ್ತಾ ಹೋದ್ರೆ ಈಗ ನಿಮ್ಮನ್ನು ನಾವು ವಿರೋಧಿಸುವುದಕ್ಕೆ ಆಗುದಿಲ್ಲ.
ಹ್ಮ್ ಅಲ್ಲ, ಅದು ಆಗುದಿಲ್ಲ, ನಿಮಗಾಗುದಿಲ್ಲ.
ಹಾ, ಆಗುದಿಲ್ಲ.
ನೀವು ನಾನ್ ನಾನೇ ಅಲ್ಲಲ್ಲ
ವಿರೋಧಿ ಪಾಳ್ಯ ವಿರೋಧಿ ಪಾಳಯದ ನ್ಯೂನ್ಯತೆ ಕೂಡ ನಮಗೆ. ಹಾ ಹಾ,
ಭೂಪತಿಗಳೇ, ನಾನು ಹೇಳುವುದು ಅದನ್ನೇ. ನೀವು ಅದನ್ನು ಮಾಡಬಾರ್ದು ಅಂತ. ಉಳಿದವರು ಮಾಡಿದ್ರೆ ನಮ್ಮದು ಆಕ್ಷೇಪ ಇಲ್ಲ, ಗೊತ್ತಿದ್ದ ನೀವು ಮಾಡಬಾರ್ದು ಅಂತ ಹೇಳುದು.
ಆ ಪ್ರಕಾರ ಅಲ್ಲ, ನೀನೀಗ ಗೊತ್ತಿದ್ದು ಮಾಡಿದ್ದ, ಗೊತ್ತಿಲ್ಲದೆ ಇದ್ದು ಮಾಡಿದ್ದ ನೀನು.
ಯಾರು? ನಾನು ಸರ್ವವು ಗೊತ್ತಿದ್ದೆ ಮಾಡಿದ್ದು.
ಹಾ, ಹಾಗಾದ್ರೆ ನೀನು ಗೊತ್ತಿದ್ದು ಮಾಡಿದ ಮೇಲೆ ನೀನು ಗೊತ್ತಿದ್ದು ಮಾಡಿದ್ದನ್ನು ನಾನು ಹೇಳಬೇಕಾದ ಅನಿವಾರ್ಯವೇ.
ಹ್ಮ್ ನೀವು ಹ್ಮ್ ಅಲ್ಲ, ನಾನು ಮಾಡಿದ್ದನ್ನು ಹೇಳಿ.
ಈಗ ನೀನು ಕರ್ಣನ ಬಂಡಿಯಲ್ಲಿ ನಾನು ಕೂತದ್ದು ಸಸಾರ ತಾತ್ಸಾರ ಅಂತ ಹೇಳುವುದಿದ್ರೆ ಈಗ ನೀನು ಮಾಡಿದವನನ್ನು ಅವಮಾನ ಮಾಡ್ಲಿಲ್ವಾ?
ಹ್ಮ್ ಹ್ಮ್ ಅಲ್ಲ, ಹ್ಮ್ ಹೇಳಿ.
ನನ್ನ ಹಾಗೂ ಕರ್ಣನಿಗೂ ಹಿಂದುಗಡೆ ಒಳಗಿನಿಂದ ಏನ್ ಬೇಕಾದ್ರೂ ಜಗಳ ಆಗ್ಲಿ, ಕುರುಕ್ಷೇತ್ರದ ಯುದ್ಧದಲ್ಲಿ ಇದುವರೆಗೂ ನನಗೂ ಅವನಿಗೂ ಜಗಳ ಆಗಿದೆಯಾ?
ಹ್ಮ್ ಹ್ಮ್ ಹಾಗಂತ ಕುರುಕ್ಷೇತ್ರದಲ್ಲಿ ಜಗಳ ಆಗಿದೆ.
ಕುರುಕ್ಷೇತ್ರದಲ್ಲಿ ಜಗಳ ಆಗಿದೆ.
ಹ್ಮ್ ಹ್ಮ್
ಯುದ್ಧ ಪ್ರಾರಂಭ ಆದ ಮೇಲೆ ಅವನು ನಿನ್ನೆ ಅವನ ಒಟ್ಟಿಗೆ ಯುದ್ಧಕ್ಕಿದ್ದದ್ದು ಸಾರಥಿ ನಾನಲ್ಲ, ಇವತ್ತು ನನ್ನ ಸಾರಥ್ಯವನ್ನು ವಹಿಸಿಕೊಂಡ ಮೇಲೆ ನನಗೂ ಕರ್ಣನಿಗೆ ಇದುವರೆಗೆ ಜಗಳ ಆಗಿದೆಯಾ?
ಹ್ಮ್ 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 ಆ ಆಗ್ಲಿಲ್ಲ.
ಅದೇ ಕೃಷ್ಣ ಹಾಗೂ ಅರ್ಜುನರ ಯುದ್ಧದಲ್ಲಿ ನೀನು ಅವನಿಗೆ ಬೈದದ್ದುಂಟು, ಅವನಿಗೆ ಬೇಸರ ಆದದ್ದುಂಟು, ನಮ್ಮೊಳಗೇನು ಅಂತದ್ದು ನಡೀಲಿಲ್ಲ.
ಹಾ, ಹೌದಪ್ಪ ಹೌದಪ್ಪ. ಅಲ್ಲಲ್ಲ, ಅದು ಅದು ಆಗ್ಲಿಲ್ಲ ಅಂತ ಹೇಳ್ಬೇಡಿ.
ಹಾ,
ಏನೋ ಅರ್ಜುನನ ತೋರಿಸಿಕೊಟ್ಟವರಿಗೆ ಇಂತಿಷ್ಟು ಹೊನ್ನನ್ನ ಕೊಡ್ತೇನೆ ಅಂತ ಹೇಳಿದ ತಕ್ಷಣವೇ ನೀವು ಹೇಳಿದ್ರಂತೆ ಸುರಗಜ ಎತ್ತ ಏನೇನೆಲ್ಲ ಹೇಳಿ ಅವನಿಗೆ.
ಹ್ಮ್ ಹ್ಮ್ ಬಡ ಕುರಿಯತ್ತ ಸುರಗಜ ಎತ್ತ, ಅದು ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆದ್ಮೇಲೆ ಅಲ್ಲ, ಬಿಡದೆಲ್ಲ ನಮ್ಮೊಳಗಾದದ್ದು.
ಹಾ, ಅಲ್ಲಲ್ಲ, ಹಾ, ಇಲ್ಲ ಇಲ್ಲ ಇಲ್ಲ, ಕುರುಕ್ಷೇತ್ರಕ್ಕೆ ಬರುವಾಗ ಹೇಳಿದ್ದಂತೆ. ಹಾರಿ ಅರ್ಜುನ ಅರ್ಜುನನ ಅರ್ಜ ಅಲ್ಲಲ್ಲ ಅರ್ಜುನನ
ಕುರುಕ್ಷೇತ್ರಕ್ಕೆ ಬಂದ ಮೇಲಲ್ಲ, ಬರುವ ಮೊದಲೇ ಆದದ್ದು. ಅವನು ಕತ್ತಿ ಹಿಡ್ಕೊಂಡಿದ್ದಾನೆ, ನಾನು ನಿಂತಿದ್ದೇನೆ, ಪ್ರಕರಣ ನಾನು ಹೇಳ್ತೇನೆ ಬೇಕಾದ್ರೆ.
ಆ ಅಲ್ಲಲ್ಲ, ಆ ಪ್ರಕರಣ ಬಂದದ್ದು ಯಾಕಂತ ನಮಗೂ ಗೊತ್ತುಂಟು.
ಹಾ ಹಾ,
ಆ ಪ್ರಕರಣ ನಿಮ್ಮೂರಿನ ಹೆಣ್ಣು ಮಕ್ಕಳ ವಿಷಯ, ನಿಮ್ಮ ಹೆಣ್ಣು ಮಕ್ಕಳ ವಿಷಯ ಎಲ್ಲ ಬಂದ ಆದ್ಮೇಲೆ ನಿಮಗೆ ಸಿಟ್ಟು ಬಂದು ಬಂದದ್ದು.
ಹ್ಮ್
ಕುರುಕ್ಷೇತ್ರಕ್ಕೆ ಬಂದ ಮೇಲೆ ಅರ್ಜುನ ಎಲ್ಲಿದ್ದಾನೆ ತೋರಿಸಿ ಅಲ್ಲಿಗೆ ನಮ್ಮ ರಥ ಹೋಗ್ಲಿ ಅಂತ ಹೇಳಿದಾಗ ನೀವು ಹೇಳಿದ್ದಂತೆ ನಾವು ಹುಡ್ಕೊಂಡು ಹೋಗುದು ಬೇಡ, ಅವನೇ ಹುಡ್ಕೊಂಡು ನಮ್ಮ ಹತ್ರ ಬರ್ತಾನೆ, ಗೆಲ್ಲುವುದಕ್ಕಾಗ್ತದೆ ನೋಡಿ ಎನ್ನುವಾಗೆ ನೀವೇ ಎಲ್ಲ ಹೇಳಿದ್ದಂತೆ.
ಹ್ಮ್ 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 ಹಿಂದಿನ ಪ್ರಕರಣ ಏನಿದ್ದರೂ ಕರ್ಣನ ರಥ ಏರಿ ಕುಳಿತ ಮೇಲೆ ಕರ್ಣನ ಗೆಲುವಿಗೆ ಬೇಕಾಗಿ ಶಲ್ಯ ಅವಿರತವಾಗಿ ಹೋರಾಟವನ್ನು ನಡೆಸುವವ ನಾನು, ಹೌದಾ?
ಅದೌದಪ್ಪ, ಅದೌದು. ಹ್ಮ್
ಮತ್ತೆ ನಿನ್ನ ಅರ್ಜುನನಿಗಿಂತ ನನ್ನ ಕರ್ಣನೇ ಒಂದು ಕೈ ಹೆಚ್ಚು ಅಂತ ಹೇಳುವುದಕ್ಕೆ ಹೋಗ್ತೇನೆ.
ಅದು ಹೇಗೆ ಅದು ಹೇಗೆ?
ಹಿಂದೊಂದು ಸಂದರ್ಭದಲ್ಲಿ ನಾರದರು ಬಂದು ನಿನ್ನ ಅಪ್ಪನಿಗೆ ಸ್ವರ್ಗ ಪ್ರಾಪ್ತಿ ಆಗಲಿಲ್ಲ ಅಂತ ಹೇಳಿದ ಕಾಲಕ್ಕೆ ರಾಜಸೂಯವನ್ನು ಮಾಡ್ತೇನೆ ಅಂತ ಸಂಕಲ್ಪವನ್ನು ಮಾಡಿದ.
ಹ್ಮ್ ಹ್ಮ್ ಹ್ಮ್
ಕೃಷ್ಣನಲ್ಲಿ ಹೇಳಿದ ಕಾಲಕ್ಕೆ ಇವರು ನಾಲ್ಕು ಜನ ಹೋಗಿ ರಾಜಸೂಯಕ್ಕೆ ದಿಕ್ಕು ದಿಕ್ಕಿಗೆ ದಿಗ್ವಿಜಯಕ್ಕಾಗಿ ಹೋದ್ರಂತೆ.
ಹ್ಮ್
ಕರ್ಣನೊಬ್ಬನೇ ವೈಷ್ಣವ ಯಾಗವನ್ನು ಮಾಡಿದವನಿದ್ದಾನೆ.
ಹ್ಮ್
ಅವರು ನಾಲ್ಕು ಜನರು ಸೇರಿ ಮಾಡಿದ್ದನ್ನ ಇವ ಒಬ್ಬನೇ ಮಾಡಿ ಮುಗಿಸಿದವನಿದ್ದಾನೆ.
ಅಲ್ಲ, ಭೂಪತಿಗಳೇ, ಈಗ ರಾಜಸೂಯದ್ದು ಮೊದಲ, ವೈಷ್ಣವ ಯಾಗದ್ದು ಮೊದಲ?
ನಾ ಆ ಹ್ಮ್ ಯಾವುದು ಮೊದಲು ಯಾವುದು ಕೊನೆಗ ಎನ್ನುವುದಕ್ಕಿಂತ ಮಾಡಿದ್ದು ಸತ್ಯವ ಸುಳ್ಳ?
ಅಲ್ಲಲ್ಲ, ನಾನು ಕೇಳುವುದು ಯಾಕೆ ಕೇಳಿದ್ರೆ, ಈಗ ರಾಜಸೂಯ ಕಠಿಣ ಆದದ್ದ, ವೈಷ್ಣವ ಯಾಗ ಕಠಿಣ ಆದದ್ದ ಅಂತ.
ಹಾ, ಯಾಕೆ ಕೇಳುವುದು?
ಹಾ, ಈಗ ರಾಜಸೂಯ ಆದದ್ದು ಯಾವಾಗ?
ಹ್ಮ್ ಯಾವಾಗಾದದ್ದು?
ಈಗ ಪ್ರಥಮ ಅಲ್ಲ ಅಲ್ಲ, ರಾಜಸೂಯ ಆದದ್ದು.
ನಾರದರು ಬಂದು ಹೇಳಿದ ಕಾಲಕ್ಕೆ. ಹೌದು.
ಈಗ ರಾಜಸೂಯದಲ್ಲಿ ದಿಗ್ವಿಜಯ ಮಾಡಿದ ಪಾಂಡವರೇನು ಮಾಡಿದ್ರು?
ಏನ್ ಮಾಡಿದ್ರು?
ಯಾರು ರಾಜಸೂಯವನ್ನ ವಿರೋಧಿಸುವುದಕ್ಕೆ ಮುಂದಾಗ್ತಾರೋ ಅಂತ ವಿರೋಧಿಗಳೆಲ್ಲರನ್ನ ಮಣಿಸಿ ಕೆಲವರನ್ನ ಕೊಂದು ಕಪ್ಪವನ್ನ ಸೂರೆಗೊಂಡು ರಾಜಸೂಯವನ್ನ ಮಾಡಿದ್ರು.
ಹ್ಮ್ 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 ಹ್ಮ್
ಪಾಂಡವರನ್ನ ವಿರೋಧಿಸುವ ವಿಕ್ರಮಿಗಳೆಲ್ಲರೂ ಸತ್ತ ಆಮೇಲೆ ವೈಷ್ಣವ ಯಾಗಕ್ಕೆ ಹೋದದ್ದು.
ಹ್ಮ್ ಹ್ಮ್
ಈ ದೊಡ್ಡ ದೊಡ್ಡ ಮರ ಎಲ್ಲ ಕಡಿದು ಬಿಸಾಡಿದ ಮೇಲೆ ಸಣ್ಣ ಸಣ್ಣ ಗಿಡ ಕತ್ತರಿಸ್ಲಿಕ್ಕೆ ಏನು ಕಷ್ಟಪಡಬೇಕಾದಿಲ್ಲ ಅಲ್ಲ ಭೂಪತಿಗಳೇ,
ಈಗ ಅಪ್ಪ ಅಳಿದ ಮೇಲೆ ಮಗನಿಗೆ ಯೋಗ್ಯತೆ ಇಲ್ಲ ಅಂತ ನೀವು ಹೇಳುವುದಾ?
ಅದಾಗುದಿಲ್ಲ, ಅದಲ್ಲ.
ಅದಾಗುದಿಲ್ಲಲ್ಲ. ಹಾಗಾದ್ರೆ ಒಂದು ಊರು ಅಂತಾದ್ಮೇಲೆ, ಒಂದು ನಾಡಿನ ದೊರೆ ಅಂತಾದ್ಮೇಲೆ, ಅಲ್ಲಿ ಚತುರಂಗ ಸೇನೆ ಇದ್ದ ಮೇಲೆ ಅಲ್ಲಿನ ಬಲವೆನ್ನುವುದು ಪ್ರಬಲವಾಗಿ ಇರ್ತದೆ. ಹೋಗಿ ಹೋದ ಕಾಲಕ್ಕೆ ಕರ್ಣ ದೊಡ್ಡವಂತವರು ಕಪ್ಪ ಕಾಣಿಕೆ ಕೊಟ್ಟದ್ದಲ್ಲ, ಹೋರಾಟದ ಮುಖೇನವಾಗಿ ಅವರನ್ನು ಜಯಿಸಿ ವೈಷ್ಣವ ಯಾಗವನ್ನು ಮಾಡಿದವನಿದ್ದಾನೆ. ಅದಕ್ಕಿಂತ ಹಾಗಾಗಿ ಹೇಳಿದ್ದು, ಪಾಂಡವರು ನಾಲ್ವರಿಗಿಂತ ಕರ್ಣ ಒಂದು ಕೈ ಮೇಲೆ ಅಂತ ಒಪ್ಪಿ ಇಲ್ಲಿಗೆ ಬಂದವ ನಾನಿದ್ದೇನೆ. ಗಾಜಿನ ಮನೆಯಲ್ಲಿ ಕುಳಿತು ಹುಲ್ಲಿನ ಮನೆಗೆ ಕೊಲ್ಲು ಹೊಡೆಯುವ ಯೋಚನೆ ಮಾಡಬೇಕಾದದ್ದೇನು ಗೊತ್ತಾ?
ಹ್ಮ್
ಅವ ತಿರುಗಿಸಿ ಹೊಡೆದ್ರೆ ನಮ್ಮ ಮನೆ ಪುಡಿ ಪುಡಿ ಆಗ್ತದಂತೆ.
ಹಾ ಭೂಪತಿಗಳೇ, ನಮಗೊಂದು ಅಭ್ಯಾಸ, ನಾವು ಗಾಜಿನ ಮನೆಯಲ್ಲಿದ್ದರೆ ಹುಲ್ಲಿನ ಮನೆಗೆ ಕಲ್ಲು ಹಾಕುದಿಲ್ಲ ನಾವು.
ನೀವು ಆ ಕಡೆಯಲ್ಲಿ ನಿಂತ್ಕೊಂಡು ಸ ಓ ಹ್ಮ್ ಹ್ಮ್ ಹಾ,
ನಮ್ಗೆ ಸಾಧ್ಯ ಆದ್ರೆ ಒಂದು ಬೆಂಕಿ ಕಿಡಿಯನ್ನು ಹಾಕ್ತೇವೆ.
ಹೌದಾ?
ಹಾ
ನೀವು ಬೆಂಕಿ ಕಿಡಿ ಹಾಕಿದ್ರೆ ಯೋಚನೆ ಮಾಡಬೇಡಿ, ಅವ ಉಳಿದುಕೊಂಡು ಮತ್ತೊಂದು ಕಲ್ಲನ್ನಾದ್ರೂ ತಿರುಗಿಸಿ ನಿಮ್ಗೆ ಹೊಡೆದ್ರೆ ನಿಮ್ಗೆ ಗಾಜಿನ ಮನೆ ಪುಡಿ ಪುಡಿ ಆಗ್ತದೆ.
ಹ್ಮ್ ಉಳಿದುಕೊಂಡಲ್ವಾ, ಉಳಿದುಕೊಂಡಲ್ವಾ,
ಹಾ, ಮನೆಯಿಂದ ಓಡ ಬರ್ಲಿಕ್ಕೆ ಆಗುದಿಲ್ವ ಅವನಿಗೆ?
ಬರ್ಬೇಕಲ್ವಾ, ಬರ್ಬೇಕು.
ಹಾ, ಈಗ ಈಗ ಮನೆಗೆ ಬೆಂಕಿ ಬಿದ್ದಾಗ ಸಾಯುವುದೇ ಹೌದಾದ್ರೆ ಇವತ್ತು ಕುರುಕ್ಷೇತ್ರ ಯುದ್ಧ ಆಗ್ತಿತ್ತ.
ಹ್ಮ್ ಹ್ಮ್
ಹೊರಗಿನ ಆಲಯಕ್ಕೆ ಅವತ್ತು ಬೆಂಕಿ ಕೊಟ್ಟಾಗ ಪಾಂಡವರೆಲ್ಲ ಸತ್ತೋಗ್ಬೇಕಿತ್ತಲ್ಲ.
ಅದವ್ರು ಹೋದ್ಮೇಲೆ ಬೆಂಕಿ ಕೊಟ್ಟ.
ಅದೆಲ್ಲ ಹೇಳಿದ್ದು. ಬೆಂಕಿ ಕೊಟ್ಟದ್ದು ಸುಳ್ಳ ಅಲ್ಲ, ಬೆಂಕಿ ಕೊಟ್ಟದ್ದು ಗೊತ್ತುಂಟು.
ಈಗ ಬೆಂಕಿ ಅಲ್ಲ, ಬೆಂಕಿ ಕೊಟ್ಟದ್ದು ಯಾರ ಗೊತ್ತುಂಟು ನಿಮ್ಗೆ? ಸರಿ,
ಹಾಗಾದ್ರೆ ಬೆಂಕಿ ಕೊಟ್ಟಲ್ಲಿಗೆ ಸಾಯುವುದಿದ್ರೆ ಪಾಂಡವರು ಇವತ್ತು ಯುದ್ಧಕ್ಕೆ ಬರ್ಲಿಕ್ಕಿಲ್ಲ.
ಹಾಗಂತ ಒಂದು ಬೆಂಕಿ ಕೊಟ್ಟಲ್ಲಿಗೆ ಸಾಯುವುದೇ ಯಾವುದಾದ್ರೂ ಪಾಂಡವರು ಯುದ್ಧಕ್ಕೆ ಬರುವುದಿಲ್ಲ ಅಂತ ಹೇಳಿದ್ರೆ, ಈಗ ಬೆಂಕಿ ಕೊಟ್ಟಲ್ಲಿಗೆ ಸಾಯ್ತಾರೆ ಅನ್ನೋದಕ್ಕೆ ಸಾಕ್ಷಿ ಅರಗಿನ ಮನೆಗೆ ಬೆಂಕಿ ಬಿದ್ದ ಮೇಲೆ ಅಲ್ಲಿದ್ದ ಆರು ಮಂದಿ ಸಾಯ್ಲಿಲ್ವಾ?
ಎನ್ನ ಹ್ಮ್ ಹ್ಮ್ ಅವ್ರಿಗೆ ಸ್ವಲ್ಪ ಬುದ್ಧಿ ಕಡಿಮೆ ಇತ್ತು, ನೀ ಬ್ಯಾಡದೇ ಇದ್ದೆಲ್ಲ ಮಾತಾಡಬೇಡ.
ಅಲ್ಲ ಅಲ್ಲ, ಸಾಯ್ಲಿಲ್ಲ ಹೇಳಿ.
ಹಾ,
ಈಗ ಅರಮನೆ ಒಳಗೆ ಇದ್ದವ್ರು ಸಾಯ್ಲಿಲ್ವಾ? ಅರಗಿ
ಅವರಿಗೂ ಪಾಂಡವರಿಗೆ ಒಂದೇ ಯೋಗ್ಯತೆಯಾ?
ಅಲ್ಲ ಸ್ವಾಮಿ, ನಾನು ಹೇಳಿದ್ದು ಮನೆ ಒಳಗಡೆ ಇದ್ದಾಗ ಬೆಂಕಿ ಬಿದ್ದಾಗ ಸಾಯ್ತಾರೆ ಅನ್ನೋದಕ್ಕೆ ಸಾಕ್ಷಿ ಅರಗಿನ ಮನೆಗೆ ಬೆಂಕಿ ಕೊಟ್ಟಾಗ ಅದ್ರ ಒಳಗಿದ್ದ ಆರು ಮಂದಿ ಸಾಯ್ಲಿಲ್ವಾ ಕೇಳಿದ್ದು.
ಹಾ ಹ್ಮ್ ಅದು ಮೇಣದ ಮನೆ, ಅಲ್ಲಿ ಬೆಂಕಿ ಕೊಟ್ಟು ಹುಲ್ಲಿನ ಮನೆಗೂ ಮೇಣದ ಮನೆಗೂ ವ್ಯತ್ಯಾಸ ಉಂಟು.
ಆ
ಅದು ಹೊರಗಿನಾಲಯ, ಆದ್ದರಿಂದ ಅವರು ಸತ್ತದ್ದು. ಎನ್ನವ ಗುಣವ ಶೋಧಿಸುವಾತ ನರನಶ್ವವನ್ನು ನಡೆಸುವ ಯಾಕೆ ಪರಾಕೆ, ನನ್ನ ಗುಣವನ್ನು ತಿಳಿಯುವುದಕ್ಕೆ ಬೇಕಾಗಿ ನೀನು ಮಾಡ್ತಾ ಇದ್ದದ್ದು ಅದನ್ನೇ ಅಲ್ವಾ?
ಹ್ಮ್ ಇದು ನಿಮಗೆ ಯಾಕೆ ಸರಿಯಲ್ಲ ಕೇಳಿ, ಇದು ಧರ್ಮವ?
ಯಾಕೆ? ಪಾಪ ಅಪಹಾರ್ಯಾದರಿಂದ ನೀನು ಹರಿ ಹರಿನಾಮವನ್ನು ಉಚ್ಚರಿಸಿದವರಿಗೆ ಪಾಪ ಕಡಿಮೆಯಾಗ್ತದೆ.
ಹ ಹ್ಮ್ ಹ ಓ
ದೇವರೇ, ಸುರುಳಿ ಸುರುಳಿ ಸುತ್ತಿದಂತಹ ಮುಂಗುಳ್ಳನ್ನ ಕಂಡು ಇಷ್ಟೇ ಉದ್ದ ಉಂಟು ಅಂತ ಹೇಳುವುದಕ್ಕೆ ಸಾಧ್ಯವಾಗ್ತದಾ?
ಹ್ಮ್ ಹ್ಮ್ ಆಗುದಿಲ್ಲ ಆಗುದಿಲ್ಲ.
ನಿನ್ನ ಮಾತು ಹಾಗೆ
ಸುರುಳಿ ಎಷ್ಟು ಅಂತ ಬೇಕು ಒಳಗಡೆ.
ದೇವರೇ, ನಿನ್ನ ಮಾತು ಹಾಗೆ.
ಆ ಹ್ಮ್
ಎಷ್ಟು ಸುರುಳಿ ಸುತ್ತಿದ ಮಾತು ಎನ್ನುವುದು ಎದುರಿಗಿದ್ದವರಿಗೆ ಅರ್ಥವಾಗುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹರಿ ನಿನ್ನ ಮಹಿಮೆಯನು ಎಂತೊರವೆ ಗೋಪರ ಕುಲ ದೈವ ನೀನು, ಗೋವಿಂದರಾಜ ಪಟ್ಟವನ್ನು ಸ್ವೀಕರಿಸಿದವ ನೀನು, ಅಗ್ರಪೂಜೆಯ ಅಗ್ರವಾದಂಥ ಪೀಠವನ್ನು ಏರಿದವನು ನೀನಿದ್ದೀಯ.
ಆ ಹೌದು ಹೌದು.
ಒಂದು ಕಡೆ ನೋಡ್ತೀಯ, ಮತ್ತೊಂದು ಕಡೆ ಮಾತಾಡ್ತೀಯ, ಒಂದು ಕಡೆ ಕಲ್ಲು ಹೊಡಿತೀಯ, ಮತ್ತೊಂದು ಕಡೆ ಹಣ್ಣು ತಿರಿಸ್ತೀಯ.
ಹಾ ಹಾ
ರುಕ್ಮಿಣಿಯನ್ನು ಲಕ್ಷ್ಯದಲ್ಲಿರಿಸಿಕೊಂಡು ರುಕ್ಮನ ತಲೆ ಬೋಳಿಸಿದ ಪುಣ್ಯಾತ್ಮ ನೀನು. ದೇವ್ರೇ, ಓಡಿಯೂ ಕೊಲ್ಲಬಲ್ಲೆ, ಆಡಿಯೂ ಕೊಲ್ಲಬಲ್ಲೆ, ಕೈ ವಾಡಿಯೂ ಕೊಲ್ಲಬಲ್ಲೆ. ಓಡಿಕೊಂದೇರು, ಓಡಿಕೊಂದದ್ದು ಕಾಲಯವನನ್ನ, ಕೈ ವಾಡಿಕೊಂದದ್ದು ಮಧು ಮಧುಕೈಟವಾದಿಗಳನ್ನ, ಕೈ ವಾಡಿಕೊಂದದ್ದು ಹಂಸಡಿಬಿಕರನ್ನ. ಲೋಕಮುಖದಲ್ಲಿ ಎಲ್ಲಾ ರೀತಿ ಕೊಲ್ಲುವ ಬಗೆಯನ್ನ, ಉಳಿದವರ ಹೊಗೆಯನ್ನ ಅರ್ಥವಿಸಿಕೊಂಡವ ಯಾರು ಕೇಳಿದ್ರೆ ಅದು ನೀನು ಮಾತ್ರ ದೇವರೇ. ಲೋಕದಲ್ಲಿ ಉಳಿದವರು ಮಾಡಿದ್ದು ಆಕ್ಷೇಪಕ್ಕಾದದ್ದು ನೀನು ಮಾಡಿದಾಗ ಲೋಕಮುಖದಲ್ಲಿ ಅದಕ್ಕೊಂದು ಗಣ್ಯತೆ ಮಾನ್ಯತೆ ಬರುವುದಕ್ಕೆ ಸಾಧ್ಯ ಉಂಟು. ಲೋಕದ ಜನರೆಲ್ಲ ತಲೆಗೆ ಪ್ರಾಶಸ್ತ್ಯವನ್ನು ಕೊಟ್ಟು ಕಾಲಿಗೆ ಪ್ರಾಶಸ್ತ್ಯ ಕೊಡದೇ ಇದ್ದ ಕಾಲಕ್ಕೆ ತಲೆ ಬುಡದಲ್ಲಿ ಕುಳಿತಂತ ಕೌರವನಿಗೆ ತಲೆ ಸರಿ ಇಲ್ಲ ಅಂತ ಮಾಡಿ ಕಾಲು ಬುಡದಲ್ಲಿ ಕುಳಿತಂತ ಅರ್ಜುನನಿಗೆ ನಿನ್ನ ಸಹಾಯ ಹಸ್ತವನ್ನು ನೀಡಿದವನಿದ್ದೀಯ.
ಹಾ
ಚರಣಾಬ್ಜ ದಡೆಯಲ್ಲಿ ನರನು ಕೈ ಮುಗಿದು ಕುಂಡು ನರನು ಕೈ ಮುಗಿದು ಕುಳ್ಳಿರಲು ಗೋವಳಲಾಯನೀತ ತಿರುಗಿ ಕೌರವನೀಕ್ಷಿಸುತ್ತ.
ಹಾ ಹಾ ಯಾಕೆ ಗೊತ್ತುಂಟ?
ಮೊದಲು ಕಂಡದ್ದು ಅರ್ಜುನನಲ್ಲ, ನಾನು ಅರ್ಜುನನ ಪಕ್ಷದಲ್ಲಿರ್ತೇನೆ. ಹಾ
ಅಸಹಾಯಕರಾದವರು ಬಂದು ಬೇಡುವುದೆಲ್ಲಿ ಕೇಳಿದ್ರೆ ತಲೆಯ ಮೇಲತ್ತಿಯಲ್ಲ, ಪಾದದಡಿಯಲ್ಲಿ ಬಂದು.
ಹಾ ಕೌರವನಿಗೆ ತಲೆಗೆ ಹತ್ತಿದ್ದನ್ನು ಇಳಿಸುವುದಕ್ಕೆ ಬೇಕಾಗಿ ನೀನು ಅರ್ಜುನನ ಪಕ್ಷವನ್ನು ಸೇರಿದ್ದು ಅಂತ ನನಗೆ ಗೊತ್ತುಂಟು.
ಹಾ
ದೇವರೇ, ಲೋಕದ ಜನರೆಲ್ಲರೂ ತಾಯಿಯನ್ನು ದೇವರು ಅಂತ ಪೂಜಿಸುವ ಕಾಲಕ್ಕೆ ತಾಯಿಯ ತಲೆಯನ್ನು ಕಡಿದು ಲೋಕಮುಖದಲ್ಲಿ ನೀನು ದೇವರಾದವನಿದ್ದೀಯ. ಭಾಗೀರಥಿಯ ಪಿತನಾದಂತೆ ನಿನಗೆ ಹಸಿವ ಬಾಯಾರಿಕೆ ಆಗ್ತದೆ ಅನ್ನುವಂಥ ಉದ್ದೇಶದಿಂದಲೇ ಅಗ್ನಿದೇವನು ಒಂದು ಅರ್ಜುನನಲ್ಲಿ ಮಾತನ್ನ ಪಡೆದಂತೆ ಭಾಗೀರಥಿಯ ಪಿತನಾದಂತೆ ನಿನಗೆ ಹಸಿವಾಗ್ತದೆ ಅಂತಾದ್ರೆ ಅಗ್ನಿಗೆ ಅಜೀರ್ಣವಾಗುವುದು ಸತ್ಯವೆಂದು ಭಾವಿಸಿಕೊಂಡಂತಹ ಅರ್ಜುನ ಒಂದು ಕಾಂಡವ ದಹನವನ್ನು ಮಾಡಿ ಮುಗಿಸಿದವನಿದ್ದಾನೆ. ಲೋಕಮುಖದಲ್ಲಿ ಉಳಿದವರು ಹೊಟ್ಟೆ ಹಸಿವಾಗ್ತದೆ ಅಂತ ಬೊಬ್ಬಿಡುವ ಕಾಲಕ್ಕೆ ಪಾತ್ರದ ತುದಿಯಲ್ಲಿ ಉಳಿದಂತ ಒಂದು ಅಗಳನ್ನು ಜಿಗಿದ ಪ್ರಭಾವದಿಂದ ಸಾವಿರಾರು ಮಂದಿ ಋಷಿ ಮುನಿಗಳು ಅಲ್ಲ ದೂರ್ವಾಸರವರ ಶಿಷ್ಯವರ್ಗದವರು ಹೊಟ್ಟೆ ಉಬ್ಬೇರುವುದಕ್ಕೆ ಕಾರಣವಾಯಿತು.
ಹಾ ಹೌದು.
ನಿನ್ನ ಮನೆಯ ತುಳಸಿ ಕಟ್ಟೆಗೆ ನೀನ್ ನೀರೆರೆದ್ರೆ ಗಂಗಾ ನದಿಯಲ್ಲಿ ಪ್ರವಾಹ ಹೇಳ್ತದೆ. ಇದೆಲ್ಲ ನಿನ್ನ ಲೀಲಾ ವಿನೋದ. ಲೋಕಮುಖದಲ್ಲಿ ಚಕ್ರಿಯಾಗಿ ಕುರುಕ್ಷೇತ್ರದ ರಣಕ್ಷೇತ್ರದಲ್ಲಿ ಚಕ್ರವನ್ನ ಹಿಡಿಯದೇ ಇದ್ರೂ ಕೂಡ ರಥದ ಚಕ್ರಗಳನ್ನು ತಿರುಗಿಸುತ್ತಾ ಲೋಕಮುಖದಲ್ಲಿ ನಿನ್ನ ಯೋಗ್ಯತೆ ಏನು, ನಿನ್ನ ಅರ್ಹತೆ ಏನು ಎನ್ನುವುದನ್ನು ಸ್ಪಷ್ಟವಾಗಿ ಗೋಚರಿಸಿದವ, ತೋರ್ಪಡಿಸಿದವ ಯಾರು ಕೇಳಿದ್ರೆ ಅದು ನೀನು ಮಾತ್ರ.
ಹಾ ಓ
ಕೃಷ್ಣ, ಎಲ್ಲೋ ಕಾಡಿನಲ್ಲಿ ಸಿಕ್ಕುವಂತ ನವಿಲಗರಿಯನ್ನು ನಿನ್ನ ತಲೆಯ ಮೇಲೆ ತಂದಿಟ್ಟರೆ ಲೋಕಮುಖದ ಜನರೆಲ್ಲರೂ ಅದನ್ನ ದೇವರ ಕೊಳಗೆ ತಂದಿಡುವಂತ ಪ್ರಸಂಗ ಒಂದು ಬರ್ತದೆ. ಮತ್ತೊಬ್ಬರ ಹೆಣವನ್ನು ಹೊರುವುದಕ್ಕೆ ಬೇಕಾಗಿದ್ದಂತ ಇದ್ದಂತ ಬಿದಿರಿಗೆ ಅದರೊಂದು ಕತ್ತರಿಸಿ ಯಾರು ರಂಧ್ರವನ್ನು ಮಾಡಿ ನಿನ್ನ ಉಸಿರನ್ನು ತುಂಬಿ ಅದಕ್ಕೊಂದು ವೀಣೆ ಅಂತ ಹೆಸರು ಕೊಟ್ಟದಿದ್ರೆ ಲೋಕದಲ್ಲಿ ನನ್ನ ಮುರಳೀಲೋಲ ಎನ್ನುವುದಾಗಿ ಕೊಂಡಾಡ್ತಾರೆ. ನಿನ್ನ ಯೋಗ್ಯತೆಯನ್ನ ಎಂತೊರವೇ ಗೋಪರ ಕುಲ ದೈವ ನೀನು.
ಹೌದಪ್ಪ.
ದೇವರೇ, ಆದ್ರೆ ನೀನು ಪಾಂಡವ ಪಕ್ಷಪಾತಿಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದೀಯ ಎನ್ನುವುದನ್ನು ಅರ್ಥವಿಸಿಕೊಂಡವ ನಾನು.
ಹಾ
ನಾನು ನಿನ್ನ ಹಾಗೆ ಯಾರಿಗೆ ಮಾತು ಕೊಡ್ತೇನೋ ಅವರ ಪಕ್ಷದಲ್ಲಿ ಉಳಿಯಬೇಕಾದಂತಹ ಅನಿವಾರ್ಯತೆ, ಅಗತ್ಯತೆ, ಸತ್ಯವಾಕ್ ಸತ್ಯ ಸಂಕಲ್ಪನಾಗಿ ಮುಂದುವರಿಯಬೇಕಾದಂತಹ ಸಂದರ್ಭ ನನಗುಂಟು. ಆದರೆ ಒಂದು ದೇವರೇ, ಯಾವತ್ತಿಗೂ ನನ್ನತನವನ್ನು ಬಿಟ್ಟು ನಾನಿದ್ದದ್ದಿಲ್ಲ.
ಏನು?
ನೀನು ನನ್ನ ಒಂದು ನನ್ನ ಬಗ್ಗೆ ಗೌರವದಿಂದ ಕೇಳು, ತಾತ್ಸಾರದಿಂದ ಕೇಳು, ಜರದು ಬೇಕಾದ್ರೆ ಕೇಳು, ಯಾವುದು ಕೇಳಿದ್ರೂ ಉತ್ತರ ಒಂದದ್ದು.
ಹಾ
ಈ ಶಲ್ಯ ಗೌರವ ಕಳೆದುಕೊಂಡು ಎಲ್ಲಿಯೂ ವ್ಯವಹಾರ ಇಲ್ಲ.
ಭೂಪತಿಗಳೇ, ಭೂಪತಿಗಳೇ, ಅಧರ್ಮಕ್ಕೆ ನೀವು ಆಧಾರವಾಗಿ ನಿಂತಿದ್ದೀರಿ, ಧರ್ಮಕ್ಕೆ ನಾನು ರಕ್ಷಕನಾಗಿ ನಿಂತಿದ್ದೇನೆ.
ಆ ಹ್ಮ್ ಹಾ
ಧರ್ಮಕ್ಕೆ ರಕ್ಷಣೆ ಕೊಡುವಲ್ಲಿ ನಾನು ಎಷ್ಟು ಸಣ್ಣವ ಬೇಕಾದರೂ ಆಗ್ತೇನೆ, ಎಷ್ಟು ದೊಡ್ಡವ ಬೇಕಾದರೂ ಆಗ್ತೇನೆ.
ಹ್ಮ್ ಹ್ಮ್
ಅಧರ್ಮಕ್ಕೆ ನೀವು ಆಧಾರವಾಗಿ ನಿಂತದ್ದರಿಂದ ನಿಮಗೆ ಹೇಳುವುದಿಷ್ಟೇ, ನಮ್ಮ ಒಪ್ಪಂದ ಹೇಗೆ ಕೇಳಿ.
ಹ್ಮ್ ಹಾ ಹ್ಮ್
ಪಾಂಡವರಲ್ಲಿ ಮಧ್ಯಮೀ ಪಾಂಡವಿಯಾದಂಥ ಪಾರ್ಥ ತನ್ನ ಕೈ ಆಯುಧ, ಧರ್ಮ ರಕ್ಷಣೆಗೆ ಅವನನ್ನೇ ಆಯುಧವನ್ನಾಗಿ ಬಳಸಿಕೊಂಡಿದ್ದೇನೆ.
ಹ್ಮ್ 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 ಹ್ಮ್
ನಾನು ಏನ್ ಹೇಳಿದ್ರು ಅರ್ಜುನ ಕೇಳ್ತಾನೆ. ಸಂದರ್ಭ ಬಂದಾಗ ಅರ್ಜುನ ಹೇಳಿದ್ದನ್ನೂ ನಾನು ಕೇಳ್ತೇನೆ.
ಹ್ಮ್
ಕೆಲವು ಕಡೆ ಆಗಬೇಕಾದದ್ದು ನಿಜವಾಗಿಯೂ ಏನು ಕೇಳಿದ್ರೆ, ಸಾರಥಿ ಹೇಳಿದ್ದನ್ನ ರಥಿಕ ಕೇಳುವುದಲ್ಲ, ರಥಿಕ ಹೇಳಿದ್ದನ್ನ ಸಾರಥಿ ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ಇಂತಲ್ಲಿಗೆ ರಥ ಹೋಗ್ಲಿ ಅಂತ ಹೇಳಿದ ತಕ್ಷಣ ಹೋಗ್ಲೇಬೇಕು.
ಹಾ ಹ್ಮ್
ಆದ್ರೆ ನನ್ನದ್ದಾಗಲ್ಲ, ನಾನು ರಥಿಕನಿಗೆ ಸೂಚಿಸುವುದು, ಅರ್ಜುನ ಇಲ್ಲಿ ಹೋಗ್ಬೇಕು, ಇಲ್ಲಿ ಹೀಗೆ ಹೊಡೆಯಬೇಕೇನುವ ಹಾಗೆ.
ಹ್ಮ್
ನಾನು ಹೇಳಿದ ಮಾತನ್ನ ಯಾವತ್ತೂ ಅರ್ಜುನ ಮೀರುವವನಲ್ಲ.
ಹ್ಮ್ ನೀನ್ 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 ನೀನು ಅಷ್ಟೆಲ್ಲ ದೊಡ್ಡಸ್ತಿಗೆ ಮಾತಾಡಬೇಡ.
ಆದ್ರೆ ನಿಮ್ಮದು ಅದಲ್ಲಲ್ಲ ಭೂಪತಿಗಳೇ.
ನೀ ಅಂತ ಹೇಳಿದೆ ಈಗ ನಾನು ಅವನಿಗೆ ಹೇಳ್ತೇನೆ, ಸಂದರ್ಭದಲ್ಲಿ ಅರ್ಜುನ ಹೇಳಿದ್ದು ನಾನು ಕೇಳ್ತೇನೆ.
ಆ, ಹೌದು ಹೌದಪ್ಪ.
ನಮ್ಮದ ವ್ಯವಹಾರ ಇಲ್ಲ, ನನಗೆ ಅವ ಹೇಳಲಿಕ್ಕೆ ಇಲ್ಲ, ಅವ ಕೇಳಲಿಕ್ಕೆ ಮಾತ್ರ ಇರುವುದು.
ಆ ಹಾ ಆ
ಕರ್ಣ ಅಂತ ಹೇಳಿದ್ರೆ ಅಂತದ್ದು ಅವ ಕೇಳಲಿಕ್ಕೆ ಮಾತ್ರ ಇರುವುದು, ಅವ ಬಾಯಿ ಅಲ್ಲ, ಅವ ಕೇಳುವುದು ಮಾತ್ರ.
ಕರ್ಣ ಅಂದ್ರೆ ಕಿವಿ. ಹಾ ಹಾ ಈಗ
ನೀನು ಬೇಕಿದ್ರೆ ಸಾರಥಿಯಾಗಿ ಅರ್ಜುನ ಹೇಳಿದ್ದು ಕೇಳು, ನಾನು ಕೇಳುವುದಿಲ್ಲ.
ಹ್ಮ್ ಈಗ ಕರ್ಣ ಹೋಗಿ ಎಲ್ಲಾದ್ರೂ ಬಾಯಾದ್ರೆ, ಕರ್ಣ ಹೋಗಿ ಬಾಯಾದ್ರೆ
ಆ ಕರ್ಣ ಹೋಗಿ ಬಾಯಿ ಆದ್ರೆ ನಾವು ಕೈ ಆಗ್ಬೇಕಾಗ್ತದೆ.
ಆ ಅದೇ ಹಾಗೆ ಕರ್ಣನಿಗೆ
ಹಾ, ಅವ ಅವ ಎಲ್ಲಿಯವರೆಗೆ ಕಿವಿಯಾಗಿರ್ತಾನೆ ಅಲ್ಲಿಯವರೆಗೆ ನಾವು ವ್ಯವಸ್ಥಿತವಾಗಿ ಗೌರವದಲ್ಲಿ ಇರ್ತೇವೆ, ಅಲ್ಲಿವರೆಗೆ ನಾವು ಬಾಯಿ ಆಗ್ತೇವೆ.
ಹ್ಮ್ ಅಲ್ಲಿವರೆಗೆ ನೀವು ಬಾಯಿ ಆಗ್ತೀರಿ. ಹ್ಮ್
ಎಲ್ಲಾದ್ರೂ ಅವ ನಮ್ಮ ಬಾಯಿ ಮುಚ್ಚಿಸ್ಲಿಕ್ಕೆ ಅವ ಬಾಯಿ ಬಿಟ್ರೆ ನಾವು ಕೈ ಆಗ್ಬೇಕಾಗ್ತದೆ.
ಹ್ಮ್
ಮತ್ತೆ ಗೌರವ ಇಲ್ಲದ ಸ್ಥಳದಲ್ಲಿ ನಾವು ನಿಂತುಕೊಳ್ಳುವವರಲ್ಲ.
ನಿಲ್ಬಾರದು, ಮರ್ಯಾದೆ ಇದ್ದವ್ರು ನಿಲ್ಬಾರ್ದು.
ಅಲ್ಲ ಅಲ್ಲ, ವಿಷಯ ಅಲ್ಲ, ವಿಷಯ ಅಂತದ್ದು ಗೊತ್ತುಂಟ?
ಹಾ
ನಾನು ಬರುವಾಗ ಮಾತಾಡಿ ಬಂದದ್ದೇ ಅದನ್ನ.
ಯಾವುದು?
ಗೌರವ ಕಳೆದುಕೊಂಡಿರುವುದಿಲ್ಲ ಕೌರವ.
ಅಲ್ಲ, ನಾನು ಅದೇ ಅಲ್ಲ ನಾನು ನಾನು ಅದೇ ಯೋಚನೆ ಮಾಡುವುದು.
ನನ್ನ ತಡಿಯ ತಡಿಯ ಹಾ, ಮತ್ತೆ ಗೌರವ ಇಲ್ಲದ ವ್ಯವಹಾರ ಅಂತದ್ದು
ನೀವು ನೀವು ಎಲ್ಲಿವರೆಗೆ ಕೇಳಿದ್ರೆ ಸ್ವಲ್ಪ ತಗೊಂಡ್ರು ಗೌರವಗಳು ಕೊಡುವುದಿಲ್ಲ ನಿಮ್ಗೆ. ಅಲ್ಲ, ವಿಷಯ ಸತ್ಯ ಅಲ್ವಾ?
ಅಲ್ಲ. ನಾ ತಕೊಳ್ತೇನೆ ಪುಣ್ಯಾತ್ಮ, ನಾವು ಅದನ್ನು ಕುಡಿದ್ರೆ ಮಾತ್ರ ನಮಗೆ ತಲೆ ತಿರುಗ್ತದೆ.
ಹ ಹ್ಮ್
ನಿನಗೆ ಮಧ್ಯಾಹ್ನದ ಹೊತ್ತು ಮಜ್ಜಿಗೆ ಕುಡಿದ್ರು ನಿನಗೆ ತಲೆ ತಿರುಗ್ತದೆ.
ಹೌದು.
ಒಬ್ಬೊಬ್ಬರಿಗೆ ಯಾರ್ಯಾರಿಗೆ ಯಾವ್ದ್ಯಾವ್ದು ತಾಗ್ತದೋ ಅವ್ರು ಅದನ್ನೇ ತಕೊಳ್ಬೇಕು.
ಹ್ಮ್ ಆದ್ ಆದ್ರೂ ತಲೆ ತಿರುಗಿದ್ರು ನಿಮ್ಗೆ ತಲೆ ತಿರುಗಿದ್ರು ನೆನಪಿರ್ತದೆ ನೋಡಿ.
ನೀನು ವಿಷಯಾಂತರ ಮಾಡಬೇಡ, ನೀನು ವಿಷಯಾಂತರ ಮಾಡಬೇಡ. ನಾನು ಯಾವುದು ಕುಡಿದ್ರು ನಾ ಕುಡ್ಕೊಂಡು ಹೇಳಿ ಕುಡಿದೇ ಹೇಳಿ, ಅವ ನಾನು ಹೇಳಿದ್ದು ಕೇಳಲೇಬೇಕು.
ಹಾ ಹೌದು ಹೌದಪ್ಪ, ಅದು ನಿಮ್ ಸರಿ ಸರಿ ಸರಿ.
ಅವನಿಗದು ಅನಿವಾರ್ಯ. ಅವ ನನ್ನ ಅವ ನನ್ನ ಮಾತು ಕೇಳಿದ್ರೆ ನಾನೆಂತದಕ್ಕಿರುವುದು, ನಾನೆಂತದಕ್ಕಿರುವುದು?
ಅಲ್ಲ, ಇರುವುದಂತ ಮಾಡುವುದೇನಂತ
ಬಿಟ್ಟು ಹೋಗ್ತಾ ಇರ್ತಾನೆ.
ಭೂಪತಿಗಳೇ?
ಭೂಪತಿಗಳಂತದ್ದು ಇಲ್ಲ, ನಮ್ದು ನಡೆಯುವಲ್ಲವರಿಗೆ ಮಾತ್ರ ಇರುವುದು.
ಅಲ್ಲ, ನಿಮ್ದು ನಾನು ಅದೇ ಯೋಚನೆ ಮಾಡುವುದು.
ಹಾ, ನಮಗೊಂದು ಬದ್ಧತೆ ಇಲ್ವಾ?
ನೀವು ನಿಮ್ಮದು ನಡೆದ್ರೆ ಮಾತ್ರ ಇರ್ತೀರಿ.
ಹಾ ಹಾ,
ಈಗಲೇ ನಮಗೆ ಗೊತ್ತಾಗಿದೆ ನೀವು ಬೇರೆ ಕಡೆ ಹೋಗುವ ಯೋಚನೆಯಲ್ಲಿ ಇದ್ದೀರಿ ಅಂತ.
ನೀನೊಂದು ಕೆಲಸ ಮಾಡು ಕೃಷ್ಣ, ಇವತ್ತು ನೀ ನಿನ್ನದು ನಡಿಬೇಕಾ, ನನ್ನದು ನಡೀದೇ ಇದ್ದಾಗ ಮಾಡಿ ಬೇಗ ನನ್ನನ್ನು ಹೋಗ್ಲಿಕ್ಕೆ ಬಿಡು.
ಏನು ಮಾಡೋದು? ಆ ಭೂಪತಿಗಳೇ, ನಮಗೂ ನೀವು ಬೇಗ ಹೋದ್ರೆ ಬಹಳ ಒಳ್ಳೇದಿತ್ತು.
ಹಾ, ನನಗೂ ಅನಿವಾರ್ಯ ಉಂಟು.
ನೀವು ಹೋಗದೆ ನಮಗೆ ಪ್ರಸಂಗ ಮುಗಿಸ್ಲಿಕ್ಕೆ ಆಗುದಿಲ್ಲ ಅಂತ ಗೊತ್ತುಂಟು.
ಹ್ಮ್ ಹ್ಮ್ ಹಾ
ಆದರೊಂದು ಒಂದು ಮಾತು ಕೊನೆಗಳಿದ್ರಲ್ಲ, ನನ್ನ ಮಾತು ನಡೆಯದಿದ್ದ ಮೇಲೆ ನಾನಿರುವುದಿಲ್ಲ ಅಂತ.
ಹ್ಮ್
ನೀವು ಯಾವುದು ನೆನಪು ಬಿಟ್ಟರು ತೊಂದರೆ ಇಲ್ಲ, ಪ್ರಸಂಗದ ಕೊನೆಯವರೆಗೆ ಇದೊಂದು ನೆನಪು ಬಿಡಬೇಡಿ.
ಹ್ಮ್ ಖಂಡಿತ ನೆನಪಿಡುವುದಿಲ್ಲ.
ಸಂಭಾವನೆ ನೆನಪು ಬಿಟ್ಟರು ತೊಂದರೆ ಇಲ್ಲ, ಇದನ್ನು ನೆನಪು ಬಿಡಬೇಡಿ.
ಸಂಭಾವನೆ ಯಾರಿಗ್ ಬೇಕು? ಸಂಭಾವನೆ ಯಾರಿಗ್ ಬೇಕು?
ಅನ್ನ ಕೊಟ್ಟಿದ್ದು ಸಾಕು, ನನಗೂ ಬೇಡ.
ನಿನಗ್ ಬೇಕಾ? ಹಾ, ಮತ್ತೆ ನಿನಗ್ ಬೇಡ ಅಂದ್ರೆ ನೀ ನೀನೊಬ್ಬ ಮಾತ್ರ ಧರ್ಮಾರ್ಥ ಸೇವೆ, ಉಳಿದವರೆಲ್ಲ ಸಂಭಾವನೆಗೆ ಕೆಲ್ಸಕ್ಕೆ ಬರುವುದಂತ ಮಾಡ್ಕೊಂಡ್ಯಾ?
ಸತ್ಯ ಹೌದಲ್ವಾ?
ಯಾವುದು?
ಅವ ಒಡೆಯ ಕೇಳ್ತಾ ಇದ್ದಾನೆ.
ನೀ ನೀ ಎಲ್ಲೆಲ್ಲೆಲ್ಲ ಕೇಳಬೇಡ, ತಡಿ ಇದ ಇದೆಲ್ಲ ಪ್ರಸಂಗ ಸಂಬಂಧಪಟ್ಟದ್ದಲ್ಲ, ಮತ್ತೆ ನೀನು ಇದನ್ನೆಲ್ಲ ತಗೊಂಡೋಗಲ್ಲೆಲ್ಲ ಸೇರಿಸ್ಬೇಡ.
ಅಲ್ಲ, ನೀವು ಮಾತ್ರ ಮಾಡಿ. ಹೌದು.
ನಮ್ಮ ಗೌರವ ಎಲ್ಲಿವರೆಗೆ ಇರ್ತದೋ ಅಲ್ಲಿಯವರೆಗೆ ನಾವಿರ್ತೇವೆ.
ಹಾ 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 ನಿಮ್ಮ ವ್ಯವಸ್ಥೆ ಮಾಡ್ಕೊಂಡೇ ಹೋಗ್ತೀರಿ,
ನಾವು ಹೋಗುವಾಗ ನಮ್ಮದೇನುಂಟು ವ್ಯವಸ್ಥೆ ಆ ಪ್ರಕಾರವಾಗಿ ಸಾಕ್ತೇವೆ. ವ್ಯವಸ್ಥೆ ಬರುವಾಗ ಎಷ್ಟು ವ್ಯವಸ್ಥೆ ಉಂಟು, ಹೋಗ್ಲಿಕ್ಕೆ ಅಷ್ಟೇ ಉಂಟು.
ತೊಂದ್ರೆ ಇಲ್ಲ.
ಹಾ,
ಆ ಹೋಗ್ತೇನೆ ನಮ್ಮ ಮಾತೊಂದು ನೆನಪಿರಲಿ,
ಎಲ್ಲ ಹೋಗ್ತಾನೆ. ಗೌರವ ಇಲ್ದಿದ್ರೆ ಮತ್ತೆ ನಿಲ್ಲುದಂತದ್ದ.
ಅದು ಗೊತ್ತಾಗುವುದು ನಮ್ಮಿಬ್ಬರ ಮಧ್ಯದಲ್ಲಿ ಅಲ್ಲ.
ನಿನಗೆ ನಿನಗೆ ಅರ್ಜುನ್ ಬಿಡ್ಲಿಕ್ಕೆ ಆಗುದಿಲ್ಲ.
ನಾನು ಬಿಡುವುದಿಲ್ಲಪ್ಪ, ಆಗುವುದಿಲ್ಲ, ನಾನು ಬಿಡುವುದಿಲ್ಲ.
ಅಲ್ಲ, ನಿನಗೆ ಬಿಡ್ಲಿಕ್ಕೆ ಆಗುದಿಲ್ಲ. ಅವ ಹೆದರಿಕೆ ಆಗ್ತದೆ, ಕೈಕಾಲು ನಡುಗ್ತದೆ. ಕೃಷ್ಣ ನಾನು ಯುದ್ಧ ಮಾಡುವುದಿಲ್ಲ ಅಂದ್ರು ನೀನು ಅವನಿಗೆ ಧೈರ್ಯ ಹೇಳಿ ತಕೊಂಡು ಬಂದು ರಥದ ಮೇಲೆ ನಿಲ್ಲಿಸಿ, ನೀನು ಕೈಯಲ್ಲಿ ಬೇಕಾದ್ರೆ ಚಕ್ರ ಹಿಡ್ಕೊಂಡು ಹೋರಾಟ ಮಾಡ್ಬೇಕು.
ಹೌದು, ಯಾಕೆ ಗೊತ್ತು ಯಾಕೆ ಗೊತ್ತುಂಟ?
ನಮಗಂತ ಅನಿವಾರ್ಯತೆ ಇಲ್ಲ.
ಮಗುವನ್ನ ರಕ್ಷಣೆ ಮಾಡಬೇಕಾದದ್ದು ತಾಯಿಯ ಕರ್ತವ್ಯ ಅಲ್ವಾ?
ನೀನು ಸಂದರ್ಭದಲ್ಲಿ ಅಪ್ಪ ಆಗ್ತೀಯ, ಸಂದರ್ಭದಲ್ಲಿ ಮಗ ಆಗ್ತೀಯ, ಅಜ್ಜ ಆಗ್ತೀಯ, ಮೊಮ್ಮಗ ಆಗ್ತೀಯ, ನೀನ್ ಏನ್ ಬೇಕಾದ್ರೂ ಆಗ್ತೀಯ.
ಒಪ್ಕೊಳ್ತೀರಲ್ಲ ನೀವು? ಒಪ್ಕೊಳ್ತೀರಲ್ಲ? ಹಾ ಹಾ ಹಾ
ನಮ್ದು ಹಾಗಲ್ಲ, ನಿರ್ದಿಷ್ಟವಾಗಿ ಇಂಥದ್ದೇ ಅಂತ ಉಂಟು.
ಒಂದು ಕೆಲಸ ಮಾಡು, ನಮ್ಮಿಬ್ಬರದ್ದು ಮಾತಲ್ಲೇ ಮುಗಿಲಿ.
ಆ ಹಾ
ನೀವು ಹೇಳಿದಾಗ ಏನಾದ್ರೂ ಕೈಯಲ್ಲಿ ಆಗುದಿದ್ರೆ ಅವರಿಬ್ಬರದ್ದೇ ಆಗ್ಬೇಕು.
ನೋಡುವ, ಅವರಿಬ್ಬರಿಗೂ ನಾಯಕರು ಬರ್ಲಿ ನೋಡುವ.
ಹಾ, ಅವ್ರೇನು ಮಾಡ್ತಾರೆ ಅಂತ ನೋಡ್ಬೇಕು ಮೊದಲು, ಅದನ್ನು ನೋಡು. ಆಯ್ತು.